ನಮ್ಮೂರು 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 ನಮ್ಮೂರು.
ಗ್ರಾಮಗಳ ಸಮಸ್ಯೆಗಳನ್ನು ಗುರುತಿಸಿ ಆ ಸಮಸ್ಯೆಗಳನ್ನು ಸುಧಾರಿಸುವುದರ ಜೊತೆಗೆ
ಸಮುದಾಯದ ಜನತೆಗೆ ಸ್ಥಳೀಯ ಸರ್ಕಾರಗಳಿಂದ ದೊರೆಯುವ ಮೂಲಭೂತ ಸೌಕರ್ಯಗಳು, ಯೋಜನೆಗಳ ಬಗ್ಗೆ ಜಾಗೃತರನ್ನಾಗಿಸಿ
ವೈಯಕ್ತಿಕ ಮತ್ತು ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗುವ ಕಾರ್ಯಕ್ರಮವೇ ನಮ್ಮೂರು.
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani ರೇಡಿಯೋ. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ನಮ್ಮೂರು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ನಮ್ಮೂರು ಕಾರ್ಯಕ್ರಮದಲ್ಲಿ ಪ್ರಸ್ತುತ ತಾಲೂಕಿನ ಗ್ರಾಮಗಳ ಸ್ಥಿತಿಗತಿ, ಅಲ್ಲಿನ ಮೂಲಸೌಕರ್ಯಗಳ ಸಮರ್ಪಕ ನಿರ್ವಹಣೆ, ಇದರಲ್ಲಿ ಸಾರ್ವಜನಿಕರ ಪಾತ್ರ ಹಾಗೂ ಗ್ರಾಮಗಳ ಅಭಿವೃದ್ಧಿಗೆ ಸದಸ್ಯರ ಮುಂದಿನ ಯೋಜನೆಗಳ ಕುರಿತಂತೆ ಚರ್ಚಿಸಲು ಈ ದಿನದ ನಮ್ಮೂರು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ H D Kote ತಾಲೂಕಿನ ಸವ್ವೆ ಗ್ರಾಮ ಪಂಚಾಯಿತಿಯ ಸವ್ವೆ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀಯುತ ನಾಗರಾಜು ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಸವ್ವೆ ಗ್ರಾಮದ ಕುರಿತು, ಅಲ್ಲಿನ ಸ್ಥಿತಿಗತಿ ಹಾಗೂ ಅಭಿವೃದ್ಧಿಯ ಕುರಿತು ಒಂದಿಷ್ಟು ಚರ್ಚೆಯೊಂದಿಗೆ ಮತ್ತಷ್ಟು ವಿಚಾರಗಳನ್ನು ಹಾಗೂ ಮಾಹಿತಿಯನ್ನು ತಿಳಿದು ಬರೋಣ. ನಾಗರಾಜು ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
Thank you sir.
Sir, ಮೊದಲಿಗೆ ಬಹಳ ಸಂತೋಷ, ತಾವು ತಮ್ಮ ಸವ್ವೆ ಗ್ರಾಮದ ಸರ್ವ ಸಾರ್ವಜನಿಕರ ಪ್ರತಿನಿಧಿಯಾಗಿ ಈ ದಿನದ ನಮ್ಮ ನಮ್ಮೂರು ಕಾರ್ಯಕ್ರಮದಲ್ಲಿ ತಮ್ಮ ಗ್ರಾಮದ ಕುರಿತು, ಆ ಗ್ರಾಮದ ಅಭಿವೃದ್ಧಿಯ ಕುರಿತು ಒಂದಷ್ಟು ವಿಚಾರಗಳನ್ನು ಹಂಚ್ಕೊಳ್ಳಿಕ್ಕೆ ಬಂದಿರುವಂಥದ್ದು ತುಂಬ ಖುಷಿಯ ವಿಚಾರ ಸರ್. ಸರ್, ಮೊದಲಿಗೆ ತಮ್ಮ ವೈಯಕ್ತಿಕ ಪರಿಚಯ ಹಾಗೂ ವಿಳಾಸದ ವಿವರವನ್ನು ತಿಳಿಸ್ಕೊಡಿ ಸರ್.
ನನ್ನ ಹೆಸರು nagaraju ಅಂತ. ನಾನು savve grama ಪಂಚಾಯತಿಯಿಂದ ಮೊದಲನೇ ಬಾರಿ ಸದಸ್ಯರಾಗಿ ಆಯ್ಕೆಯಾಗಿದ್ದೀನಿ. 3 ವರ್ಷದಿಂದ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಸರ್, ಹಾಗಿದ್ರೆ ತಮ್ಮ ಸವ್ವೆ ಗ್ರಾಮದ ಕುರಿತು ಗಮನಿಸೋದಾದ್ರೆ ಪ್ರಸ್ತುತ ತಮ್ಮ ಗ್ರಾಮದ ವಿವರ ಹಾಗೂ ಅದರ ಅಂಕಿಅಂಶ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ನಮ್ಮ ಸವ್ವೆ ಗ್ರಾಮದಲ್ಲಿ ಮುಖ್ಯವಾಗಿ ಒಂದು ST ಜನಾಂಗದ ಜನಸಂಖ್ಯೆ ಅತಿಯಾಗಿದೆ. ಮತ್ತು ನಮ್ಮ ಸಭೆಯಲ್ಲಿ 700ರಿಂದ 800 ವೋಟರ್ಸ್ಗಳಿದ್ದಾರೆ. 300ರಿಂದ 350 ಕುಟುಂಬಗಳಿವೆ. 200 ಕುಟುಂಬಗಳು ST ಕುಟುಂಬಗಳಿವೆ. 50ರಿಂದ 60 ಮನೆಗಳು ತೋಟದ ಮನೆಗಳಿವೆ, ಎಲ್ಲ ತಮಿಳಿಯನ್ಸ್. ಮತ್ತು ಅದರ್ಸ್ ಜನಗಳು ಒಂದು 10ರಿಂದ 15 ಕುಟುಂಬಗಳಿವೆ ಸಭೆಯಲ್ಲಿ. ಅಲ್ಲಿ ಇನ್ನೂ ಬಡ ಕುಟುಂಬಗಳಿವೆ, ತುಂಬ ಅತಿಯಾದ ಬಡ ಕುಟುಂಬಗಳು. ಮತ್ತು ಯಾವುದೇ ಸರ್ಕಾರದಿಂದ ಸೌಲಭ್ಯನ ತಗೊಳ್ಳದೆ ಅಂತ ಕುಟುಂಬಗಳು ಇನ್ನೂ ಇದ್ದಾವೆ ನಮ್ಮ ಸಭೆಯಲ್ಲಿ. ಮನೆಗಳ ವ್ಯವಸ್ಥೆ ಇರ್ಬೋದು, ಮೂಲಭೂತ ಸೌಕರ್ಯಗಳ ಕೊರತೆ ಇನ್ನೂ ಸಭೆಯಲ್ಲಿ ಅತಿಯಾಗಿದೆ. ಪಂಚಾಯತಿ ಮೆಂಬರಾಗಿ ಎಷ್ಟಾಗುತ್ತೋ ಅಷ್ಟನ್ನು ನಾವು ಕಾರ್ಯನಿರ್ವಹಿಸ್ಕೊ ಹೋಗ್ತಾ ಇದ್ದೀವಿ.
ಸರ್, ಹಾಗಿದ್ರೆ ತಮ್ಮ ಸವ್ವೆ ಗ್ರಾಮದ ಸುತ್ತಮುತ್ತಲಿನ ಏನೆಲ್ಲ ಭೌಗೋಳಿಕ ಲಕ್ಷಣವನ್ನು ಹೊಂದಿದೆ, ನೈಸರ್ಗಿಕವಾಗಿ ಏನೆಲ್ಲ ಸಂಪನ್ಮೂಲಗಳು ಸಿಗ್ತಾ ಇದೆ ಸರ್ ಗ್ರಾಮದ ಸಾರ್ವಜನಿಕರಿಗೆ?
ನಮ್ಮ ಸಭೆಯಲ್ಲಿ ಎಲ್ಲ ಬಡ ಕುಟುಂಬಗಳು ಮತ್ತು ಕೂಲಿಯನ್ನು ಆಧರಿಸ್ಕೊಂಡಿದ್ದೇವೆ. ಎಲ್ಲರೂ ರೈತರಾಗಿರೋದ್ರಿಂದ ಎಲ್ಲರ ಹತ್ರನೂ ಜಮೀನಿಲ್ಲ, ಬಟ್ ಕೂಲಿಯನ್ನೇ ಆಧಾರವಾಗಿಟ್ಕೊಂಡು ಕೂಲಿ ಮಾಡಿ ಜೀವನ ಸಾಗಿಸ್ತಾ ಇದ್ದಾರೆ. ನಮ್ಮ ಸವ್ವೆ ನೈಸರ್ಗಿಕ ಸಂಪನ್ಮೂಲಗಳ ಬಗ್ಗೆ ಮಾತಾಡೋದಾದರೆ ಸವ್ವೆಯಲ್ಲಿ ಒಂದು ಕೆರೆ ಇದೆ ಮತ್ತು 2 ಕಟ್ಟೆಗಳಿವೆ. ಅದು ಯಾವುದೇ ರೀತಿ ರೈತರಿಗೆ ಅನುಕೂಲ ಆಗ್ತಾಯಿಲ್ಲ. ಆಮೇಲೆ ಊರಿನ ಸುತ್ತ ತಾರ್ಕನಾಲೆ ಇದೆ, ಅದು ಕೂಡ ಯಾವುದೇ ರೀತಿ ರೈತರಿಗೆ ಅನುಕೂಲ ಆಗ್ತಾಯಿಲ್ಲ. ಯಾವುದೇ ರೀತಿ ಕಾಡಿಲ್ಲ, ಕೃಷಿ ತೋಟಗಳಿದೆ.
ಸರ್, ಹಾಗಿದ್ರೆ ತಮ್ಮ ಗ್ರಾಮದ ಒಳಗಡೆ ಇರುವಂಥ ಮೂಲಭೂತ ಸೌಕರ್ಯಗಳ ಕಡೆ ಗಮನಿಸೋದಾದ್ರೆ ಪ್ರಸ್ತುತವಾಗಿ ತಮ್ಮ ಸವ್ವೆ ಗ್ರಾಮದ ಸಾರ್ವಜನಿಕರಿಗೆ ಏನೆಲ್ಲ ಮೂಲಭೂತ ಸೌಕರ್ಯಗಳು, ಸೌಲಭ್ಯಗಳು ಜನರಿಗೆ ಸಿಗ್ತಾ ಇದೆ ಸರ್, ಅದನ್ನು ಯಾವ ರೀತಿ ಬಳಸ್ಕೊಂಡು ಹೋಗ್ತಾ ಇದ್ದಾರೆ?
ಮೂಲಭೂತ ಸೌಕರ್ಯಗಳನ್ನು ನಾನು ಮೊದಲೇ ಹೇಳದ್ನಲ್ಲ ನಿಮಗೆ, ಮನೆಗಳ ಸಮಸ್ಯೆ ಇದೆ, ಮತ್ತು ಶೌಚಾಲಯ, ಮನೆ ಮನೆ ಶೌಚಾಲಯ ಅಂದಾಗ ಶೌಚಾಲಯ ಮಾಡ್ಕೊಂಡಿದ್ರು, ಮತ್ತು ಈಗ ಹದಗೆಟ್ಟಿದೆ, ಅದ್ರ ಕಡೆ ಗಮನ ಕೊಡಬೇಕು. ಮತ್ತು ನರೇಗಾ ಯೋಜನೆ ಅಡಿ ನಮ್ಮ ಕೈಲಿ ಏನಾಗುತ್ತೆ ಅದನ್ನೆಲ್ಲ ಮಾಡ್ಕೊಡ್ತಾ ಇದ್ದೀವಿ. ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಮನೆಗಳದ್ದು ಆದಷ್ಟು ಸರ್ಕಾರ ಏನು ಬಿಡ್ತದೆ ಅದನ್ನು ಬಡ ಕುಟುಂಬಗಳಿಗೆ ತಲುಪಿಸ್ತಾ ಇದ್ದೀವಿ. ರಸ್ತೆ, ಚರಂಡಿ, ನೀರಿನ ವ್ಯವಸ್ಥೆ, ವಿದ್ಯುತ್ತು ಎಲ್ಲ ಬದುಕಿಸ್ತಾ ಇದ್ದೀವಿ. ಎಲ್ಲ ಚೆನ್ನಾಗಿ ಬಳಸ್ಕೊಂಡು ಕಾಪಾಡ್ಕೊ ಹೋಗ್ತಾ ಇದ್ದಾರೆ. ಮೊದಲೆಲ್ಲ ತುಂಬ ಕೊರತೆ ಇತ್ತು ಸರ್, ವಿದ್ಯುತ್ ಇರ್ಬೋದು, ನೀರಿನ ಸಮಸ್ಯೆ ಇರ್ಬೋದು, ಅದೆಲ್ಲ ಒಂದು ಮಟ್ಟಿಗೆ ಈಗ ಒಂದು ರೀತಿ ಇದ್ರಲ್ಲಿ ಬಂದಿದೆ.
ಹಾಂ
ಊರೊಳಗಡೆ ಇದು ಹೋದರೆ 2 ಓವರ್ ಟ್ಯಾಂಕ್ ಇದೆ, ಮತ್ತು ಬೀದಿ ಬೀದಿಗೂ ತೊಂಬೆಗಳಿದೆ.
ಹಾಂ
JJM ಇದರಿಂದ ನೀರಿನ ವ್ಯವಸ್ಥೆ ಈಗ ಚೆನ್ನಾಗಿದೆ, ನೀರಿನ ಸಮಸ್ಯೆ ಏನಿಲ್ಲ. ಮತ್ತು ವಿದ್ಯುತ್ ಸಮಸ್ಯೆ ಅಂದರೆ ಮನೆ ಮನೆಗೆಲ್ಲ ಕರೆಂಟ್ ಎಳ್ಸ್ಕೊಂಡವ್ರೆ. ಆಮೇಲೆ ಬಲ್ಬ್ಗಳು ಹೋದಾಗ ಪಂಚಾಯತಿಯಿಂದನೇ ಹಾಕ್ಸ್ಕೊಡ್ತೀವಿ ನಾವು. ಅದರಿಂದ ವಿದ್ಯುತ್ ಬಗ್ಗೆ ಸಮಸ್ಯೆ ಇಲ್ಲ. ರಸ್ತೆಗಳಿರ್ಬೋದು, ರಸ್ತೆ ಮೊದಲೆಲ್ಲ ಮಾಡಿಸಿದ್ರು, ಶಾಸಕರ ನಿಧಿಯಿಂದ ಮಾಡಿಸಿದ್ರು, ಇವಾಗೆಲ್ಲ ಹದಗೆಟ್ಟೋಗಿದೆ. ನಮ್ಮ ನರೇಗಾ ಯೋಜನೆ ಅದೆಲ್ಲ ಮಾಡ್ಸೋಕ್ಕಾಗಲ್ಲ. ನಾವು ಏನಾಗುತ್ತೆ ಅಂದರೆ ಚರಂಡಿ ಮಾಡಿಸ್ಕೊಡ್ತೀವಿ, ಮತ್ತು ಶೌಚಾಲಯ, ಆಟದ ಮೈದಾನ ಇದೆಲ್ಲ ಮಾಡಿಸ್ಕೊಡ್ತಾ ಇದ್ದೀವಿ.
ಹಾಂ
ಮತ್ತು ಊರಿನ ಜನಗಳ ಹತ್ರನೂ ಒಳ್ಳೆ ರೆಸ್ಪಾನ್ಸ್ ಇದೆ, ಸಾರ್ವಜನಿಕರು ಚೆನ್ನಾಗಿ ಸಹಕಾರ ಕೊಡ್ತಾಯಿದ್ದಾರೆ ನಮಗೆ.
ಸರ್, ಹಾಗಿದ್ರೆ ಒಂದು ಗ್ರಾಮ ಅಭಿವೃದ್ಧಿ ಆಗಬೇಕು ಅಂದರೆ ಅಲ್ಲಿನ ಸಾರ್ವಜನಿಕರು ಉತ್ತಮವಾದ ರೀತಿಯಲ್ಲಿ ಜೀವನವನ್ನು ನಡೆಸಬೇಕು ಅಂದರೆ ಅಲ್ಲಿನ ಸಾರ್ವಜನಿಕರ ಆರೋಗ್ಯ ಸ್ಥಿತಿ ಉತ್ತಮವಾಗಿರಬೇಕು. ಆ ಆರೋಗ್ಯ ಸ್ಥಿತಿ ಉತ್ತಮವಾಗಿರಬೇಕು ಅಂದರೆ ಗ್ರಾಮದಲ್ಲಿ ನೈರ್ಮಲ್ಯ ನಿರ್ವಹಣೆ ಆಗಿರ್ಬೋದು, ಸ್ವಚ್ಛತೆಯನ್ನು ಕಾಪಾಡೋದಾಗಿರ್ಬೋದು ಬಹುಮುಖ್ಯ ಪಾತ್ರವನ್ನು ವಹಿಸುತ್ತೆ ಸರ್. ತಮ್ಮ ಗ್ರಾಮದಲ್ಲಿ ಈ ಶುಚಿತ್ವವನ್ನು ಕಾಪಾಡೋ ನಿಟ್ಟಿನಲ್ಲಿ ನೈರ್ಮಲ್ಯ ನಿರ್ವಹಣೆ ವ್ಯವಸ್ಥೆ ಆಗಿರ್ಬೋದು, ಜೊತೆಗೆ ಮುಖ್ಯವಾಗಿ ಕಸ ವಿಲೇವಾರಿ ನಿರ್ವಹಣೆ ವ್ಯವಸ್ಥೆ ಆಗಿರ್ಬೋದು, ಹೇಗೆ ಜರುಗ್ತಾ ಇದೆ ಸರ್?
ಸರ್, ಎಲ್ಲ ಬೀದಿಗಳಲ್ಲೂ ಚರಂಡಿ ವ್ಯವಸ್ಥೆ ಇದೆ. ಮತ್ತು ನಮ್ಮ ಪಂಚಾಯತಿ ಕಡೆಯಿಂದ 3 ತಿಂಗಳು 4 ತಿಂಗಳು ಒಂದ್ಸರಿ ಕ್ಲೀನ್ ಮಾಡಿಸ್ಕೊಡ್ತಿದ್ದೀವಿ ಡ್ರೈನೇಜ್ಗಳು. ಮತ್ತು ಎಲ್ಲ ಅವ್ರವ್ರ ಮನೆ ಹತ್ರ ಅವ್ರವ್ರು ಕ್ಲೀನ್ ಮಾಡ್ಕೋತಾರೆ. ಅತಿ ಆದಾಗ ಹೇಳ್ತಾರೆ ಬಂದು ನಮಗೆ, ನಮ್ಮ ಮನೆ ಹತ್ರ ಕಸ ಇದೆ ಕ್ಲೀನ್ ಮಾಡಿಸ್ಕೊಡಿ ಅಂತ ಹೇಳ್ತಾರೆ. ಅವಾಗ ನಾವು ಮಾಡಿಸ್ಕೊಡ್ತೀವಿ, ಪಂಚಾಯತಿಯಿಂದ ನಾವು ನಿಂತ್ಕೊಂಡು ಮಾಡಿಸ್ಕೊಡ್ತೀವಿ. ಮತ್ತು ಈ ಕಸ ವಿಲೇವಾರಿ ಬಗ್ಗೆ ಹೇಳ್ಬೇಕಂದ್ರೆ ಎಲ್ಲ ಮನೆಗಳಿಗೂ ಡಸ್ಟ್ಬಿನ್ನ ವಿತರಣೆ ಮಾಡಿದ್ದೀವಿ. ಘಟಕ ಕಟ್ಟೋಕ್ಕೆ ಸ್ಥಳ ಇಲ್ಲದ್ರಿಂದ ಘಟಕನ ಇನ್ನೂ ಕಾಮಗಾರಿ ಕೈಗೊಂಡಿಲ್ಲ, ಸ್ಥಳ ಇಲ್ಲ ಸಭೆಯಲ್ಲಿ ಕಟ್ಟೋಕ್ಕೆ, ಅದನ್ನು ಇನ್ನೂ ಕೈಗೊಂಡಿಲ್ಲ. ಮತ್ತು ವಾಹನ ಬಂದಿದೆ, ವಾಹನಕ್ಕೆ ಡ್ರೈವರ್ನು ಕೂಡ ನೇಮಿಸಿದ್ದಾರೆ. ಇನ್ನೂ ಅದನ್ನು ಪ್ರೋಗ್ರೆಸ್ ಕೊಟ್ಟಿಲ್ಲ, ಸ್ಥಳ ಇಲ್ಲದ್ರಿಂದ ಪ್ರೋಗ್ರೆಸ್ ಕೊಟ್ಟಿಲ್ಲ.
ಪ್ರಸ್ತುತವಾಗಿ ಪ್ರತಿ ಗ್ರಾಮಗಳಿಗೂ ಹೋಗಿ ವಾಹನ ಕಸವನ್ನ ಸಂಗ್ರಹಣೆ ಮಾಡ್ತಾ ಇಲ್ಲ.
ಇನ್ನೂ ಸಂಗ್ರಹಣೆ ಮಾಡೋಕ್ಕೆ ಇದು ಮಾಡಿಲ್ಲ ಸರ್. ಮಾಡಬೇಕು ಅಂತ ಇವಾಗ ಪ್ರೋಸೆಸ್ ಮಾಡಬೇಕು ಅಂದ್ಬಿಟ್ಟು ಇದು ಮಾಡವ್ರೆ, ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಅದನ್ನು.
ಅಂದರೆ ಕಸವನ್ನು ವಿಲೇವಾರಿ ಮಾಡಲಿಕ್ಕೆ ಡಬ್ಬಿಗಳನ್ನು ವಿತರಿಸಲಾಗಿದೆ, ವಾಹನದ ವ್ಯವಸ್ಥೆನೂ ಇದೆ.
ವಿತರಿಸಲಾಗಿದೆ, ವಾಹನ ವ್ಯವಸ್ಥೆ ಇದೆ, ಘಟಕ ಇಲ್ಲ.
ಆದರೆ ಘಟಕವನ್ನು ಸ್ಥಾಪನೆ ಮಾಡಬೇಕು, ಸ್ಥಳಕ್ಕೆ ಒಂದು ಕೊರತೆ ಇರೋದ್ರಿಂದ ಇನ್ನೂ ಈ ಕಸ ಸಂಗ್ರಹಣೆಯನ್ನು ಮಾಡ್ತಾ ಇಲ್ಲ.
ಇನ್ನೂ ಮಾಡಿಲ್ಲ.
ಹಾಗಾದರೆ ಪ್ರಸ್ತುತ ಗ್ರಾಮದಲ್ಲಿ ಉತ್ಪಾದನೆ ಆಗುವಂಥ ಕಸಗಳನ್ನು ಏನು ಮಾಡಲಾಗ್ತಾ ಇದೆ ಸರ್?
ಅವ್ರವ್ರ ತಿಪ್ಪೆಗಳಿಗೆ ಹಾಕತ್ತಾ ಇದ್ದಾರೆ. ಮೊದಲಿಂದ ಹೆಂಗೆ ನಡ್ಕೊ ಬರ್ತೈತೆ ಹಂಗೆ ಮಾಡ್ಕೊತಾ ಇದ್ದಾರೆ. ಇವಾಗ ಇನ್ನೂ ಅವರು ಒಪ್ಕೊಂಡಿದ್ದಾರೆ, ಗ್ರಾಮಸ್ಥರು ಒಪ್ಕೊಂಡವ್ರೆ, ಜನಗಳು ಒಪ್ಕೊಂಡವ್ರೆ. ಗಾಡಿ ಬಂದರೆ ಕಸ ಕೊಡ್ತಾರೆ.
ಹಾಂ,
ಬಟ್ ಗಾಡಿನ ಹೋಗೋಕೆ ಇನ್ನೂ ಕಸನ ಬೈಫರ್ಕೇಷನ್ ಮಾಡೋಕ್ಕೆ ಘಟಕ ಬೇಕು. ಇನ್ನು ಘಟಕ ನಿರ್ಮಾಣ ಮಾಡೋದಕ್ಕೆ ಸ್ಥಳ ಇಲ್ಲದ್ರಿಂದ ಘಟಕ ನಿರ್ಮಾಣ ಆಗಿಲ್ಲ.
ಈಗ ಹಸಿ ಕಸವನ್ನೇನಾದರೂ ಅದನ್ನು ಗೊಬ್ಬರವಾಗಿ ಪರಿವರ್ತಿಸಿ ಕೃಷಿ ಕಾರ್ಯಗಳಿಗೆ ಬಳಸ್ಕೊತಾ ಇದ್ದಾರೆ.
ಬಳಸ್ತದೆ.
ಒಣ ಕಸವನ್ನು ಏನು ಮಾಡ್ತಾ ಇದ್ದಾರೆ ಸರ್?
ಒಣ ಕಸನ ಎಲ್ಲರೂ ಅಲ್ಲಿ ತಿಪ್ಪೆ ಗಿಪ್ಪೆಗೆ ಇಡ್ತಾರೆ, ಇನ್ನೆಲ್ಲಿ ಇನ್ನೇನು ಮಾಡ್ತಾ ಇಲ್ಲ ಅದು.
ಅಂದರೆ ಕಸ ವಿಲೇವಾರಿ ತುಂಬ ಒಂದು ಸವಾಲಿನ ಕೆಲಸ ಆಗಿದೆ.
ಸವಾಲಿನ ಕೆಲಸ.
ಇನ್ನು ಘಟಕವನ್ನು ಸ್ಥಾಪನೆ ಆಗ
ಸವಾಲಿನ ಕೆಲಸ ಏನಿಲ್ಲ ಸರ್. ಘಟಕ ನಿರ್ಮಾಣ ಮಾಡೋಕ್ಕೆ ಸ್ಥಳ ಒಂದು ಕೊಟ್ಟರೆ ಕಸ ವಿಲೇವಾರಿದು ಒಂದು ಏನು ಸಮಸ್ಯೆ, ದೊಡ್ಡ ಸಮಸ್ಯೆ ಏನಿಲ್ಲ.
ಹಾಂ
ಅದಕ್ಕೆ ಲೇಬರ್ಸು ರೆಡಿ ಅವರೇ, ಡ್ರೈವರ್ ರೆಡಿ ಅವರೇ, ವ್ಯಾನು ರೆಡಿ ಇದೆ. ಅದು ಒಂದು ಸಂಜೀವಿನಿ ಸಂಘ ಅಂತಲೇ ಈಗ ಅವರು ತಗೊಂಡು ಇವು ಮಾಡೋಕ್ಕೆ ಮುಂದೆ ಬಂದವ್ರೆ, ನಾವು ನಡ್ಸ್ಕೊ ಹೋಗ್ತೀವಿ ಅಂತ.
ಹಾಂ
ಅದನ್ನು ಈಗ ಅತಿ ಶೀಘ್ರದಲ್ಲೇ ಇಲ್ಲಿ ನಮ್ಮ ಸವ್ವೆ ಪಂಚಾಯತಿಯಿಂದ ಒಂದು 3 ಕಿಲೋಮೀಟ್ರ್ ಅಂತರದಲ್ಲಿ ಒಂದು ಘಟಕ ಇದೆ ಪಡುಕೋಟೆ ಪಂಚಾಯತಿಲಿ.
ಹಾಂ
ಅಲ್ಲಿಗೆ ಬೈಫರ್ಕೇಷನ್ ಮಾಡೋದ, ಅಲ್ಲಿ ಕೊಡೋದ ಕಷ್ಟ ಅಂತ ಒಪ್ಕೊಂಡವ್ರೆ. ಅದು ಅತಿ ಆದರೆ ಈ ತಿಂಗಳಲ್ಲಿ ಸ್ಟಾರ್ಟ್ ಮಾಡ್ತಾರೆ ಅನಿಸ್ತದೆ.
ಸರ್, ಅದೇ ರೀತಿ ಈಗ ತಮ್ಮ ಗ್ರಾಮದಲ್ಲಿ ಈ ರೀತಿಯೆಲ್ಲ ಸಾರ್ವಜನಿಕರಿಗೆ ಮೂಲಭೂತ ಸೌಲಭ್ಯಗಳು, ಸೌಕರ್ಯಗಳು ಸಿಗೋದ್ರ ಜೊತೆಗೆ ಕೆಲವೊಂದು ಅಗತ್ಯ ಸೇವೆಗಳು ಪ್ರಮುಖವಾಗಿ ಬೇಕಾಗಿರುತ್ತೆ ಸರ್. ಅವುಗಳನ್ನು ಗಮನಿಸ್ತು ಅಂದರೆ ಶಿಕ್ಷಣ ಸೇವೆ ಆಗಿರ್ಬೋದು, ಆರೋಗ್ಯ ಸೇವೆ ಆಗಿರ್ಬೋದು, ಜೊತೆಗೆ ಸಾರಿಗೆ ವ್ಯವಸ್ಥೆಯು ಪ್ರಮುಖವಾಗಿ ಗ್ರಾಮದ ಸಾರ್ವಜನಿಕರು ಜೀವನ ಮಾಡೋ ನಿಟ್ಟಿನಲ್ಲಿ ಅವಶ್ಯಕವಾಗಿರ್ತವೆ. ಈ ಸೌಲಭ್ಯಗಳು, ಈ ಸೇವೆಗಳು ಹೇಗೆ ಸಿಗ್ತಾ ಇದೆ ಸರ್ ಸಾರ್ವಜನಿಕರಿಗೆ?
ನಮ್ಮ ಇಲ್ಲಿ ಓದೋ ಮಕ್ಕಳಿಗೆ ಏನು ಶಿಕ್ಷಣದ ಬಗ್ಗೆ ಏನು ಕೊರತೆ ಇಲ್ಲ ಸರ್. ನಮ್ಮಲ್ಲಿ ಸಭೆಯಲ್ಲಿ ಮೊದಲು 1ರಿಂದ 4ನೇ ಕ್ಲಾಸ್ ಗಂಟ ಇತ್ತು ನಾವು ಓದಬೇಕಾದ್ರೆ. ಮತ್ತು ಅಲ್ಲಿಂದ ಬಂದು 1 to 7 ಆಗ್ತು. ಈಗ 1ರಿಂದ 10ನೇ ತರಗತಿ ಗಂಟ ಅಲ್ಲೇ ಸ್ಕೂಲಿದೆ. ಮುಂದೆ ಅದೇ ರೀತಿ ನಮ್ಮ ಶಾಸಕರು ಎಲ್ಲ ಜೊತೆಗೂಡಿ ಮಾಡಿದ್ರೆ PUCವರೆಗೆ ತಗೋ ಹೋಗೋದಂತ ಒಂದು ನಿರ್ಧಾರ ಮಾಡಿದ್ದೀವಿ.
ಹಾಂ
ಅಲ್ಲಿ ಫೀಲ್ಡ್ಗೇನ ಸಮಸ್ಯೆ ಇಲ್ಲ, ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ ಸ್ಕೂಲ್ಗೆ. ಸಾರಿಗೆ ವ್ಯವಸ್ಥೆ ಬಗ್ಗೆ ಹೋಲಿಸ್ಕೋಬೇಕು ಅಂದರೆ ಬಸ್ನ ವ್ಯವಸ್ಥೆ ಕಡಿಮೆ, ಬಸ್ ಇಲ್ಲ ಆ ಕಡೆ. ಯಾಕೆಂದರೆ ಜನಗಳು ಜಾಸ್ತಿ, ಈಗ ಎಲ್ಲ ಬೈಕ್ ಅವಲಂಬನೆ ಜಾಸ್ತಿ, ಮತ್ತು ಅಲ್ಲಿ ಆಟೋಗಳೇ ಜಾಸ್ತಿ ಓಡಾಡೋದು. ಬಸ್ಸು ಒನ್ ಟೈಮ್ ಎರಡು ಟೈಮೇ ಬರ್ತದೆ. ವಾಹನದ ಸಮಸ್ಯೆ ತುಂಬ ಇದೆ. ಮತ್ತು ಅಲ್ಲಿ ಎಜುಕೇಷನ್ ಬಗ್ಗೆ ಹೋದರೆ ಒಳ್ಳೆ ಟೀಚರ್ಸ್ಗಳವ್ರೆ, ಚೆನ್ನಾಗಿ ಪಾಠ ಮಾಡ್ತಾರೆ. ನಮ್ಮ ಸ್ಕೂಲಲ್ಲಿ ಓದಿರೋ ಮಕ್ಕಳೆಲ್ಲ ಡಿಗ್ರಿ ಹೋಲ್ಡರ್ಸ್ಗಳೇ, ತುಂಬ ಅಧಿಕ ಮಕ್ಕಳು ಡಿಗ್ರಿ ಹೋಲ್ಡರ್ಸ್ಗಳಿದ್ದಾರೆ. ಸುಮಾರು ಜನ ಕೆಲಸದಲ್ಲವ್ರೆ, ಟೀಚರ್ಸ್ ಇರ್ಬೋದು, ಇಂಜಿನಿಯರ್ ಇರ್ಬೋದು, ಪೊಲೀಸ್ ಇರ್ಬೋದು, RI VAಗಳಿರ್ಬೋದು, ತುಂಬ ಜನ ಡಿಗ್ರಿ ಹೋಲ್ಡರ್ಸ್ಗಳು ಕೆಲಸದಲ್ಲವ್ರೆ. ಇವಾಗ ಒಳ್ಳೆ ಎಜುಕೇಷನ್ ಕೊಡ್ತಾಯಿದ್ದಾರೆ ನಮ್ಮ ಸೇವೆಯಲ್ಲಿ. ಆರೋಗ್ಯ ಬಗ್ಗೆ ಇದು ಮಾಡಬೇಕು ಅಂದರೆ ನಮ್ಮ ಇಲ್ಲಿ ಯಾವುದೇ ರೀತಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಯಾವುದಿಲ್ಲ. ಯಾವ್ದಾರು ಆರೋಗ್ಯ ಹದಗೆಟ್ರೆ ಪಕ್ಕದ ಟೌನು ನಮ್ಮ ಸವ್ವೆಯಿಂದ ಒಂದು 5 ಕಿಲೋಮೀಟ್ರ್ ಅಂತರದಲ್ಲಿ ಟೌನ್ಗೆ ಹೋಗ್ಬೇಕು, H D Kote. ಸಣ್ಣ ಪುಟ್ಟದಾಯಿತು ಅಂದರೆ ಆಶಾ ಕಾರ್ಯಕರ್ತರು ಮತ್ತು ಅಂಗನವಾಡಿ ಮೇಡಮ್ದಿರು ಕೊಡ್ತಾರೆ ಟ್ಯಾಬ್ಲೆಟ್ಸ್. ಹೋಗಿ ಕೇಳಿದ್ರೆ ಇದು ಆಶಾ ಕಾರ್ಯಕರ್ತರು ಮನೆ ಮನೆಗೆ ವಿಸಿಟ್ ಕೊಡ್ತಾರೆ.
ಏನಾದ್ರು ಸಮಸ್ಯೆ ಇರ್ತು ಅಂದರೆ ಇದೆ ಈಗ ಇರ್ಬೋದು, ಕೊರೋನಾ ಟೈಮಲ್ಲಿ ಇರ್ಬೋದು, ಅಂಥ ಟೈಮ್ಗಳೆಲ್ಲ ಚೆನ್ನಾಗಿ ಹೋಗಿ ಮನೆ ಮನೆ ಹತ್ರ ಮಾತಾಡಿಸಿ ಅವ್ರಿಗೆ ಮಾಸ್ಕ್ ವಿತರಣೆ ಮಾಡೋದಾಗಿರ್ಬೋದು, ಟ್ಯಾಬ್ಲೆಟ್ಸ್ ಕೊಡೋದಾಗಿರ್ಬೋದು, ಎಲ್ಲ ರೀತಿ ನೋಡ್ಕೊಂಡಿದ್ದಾರೆ. ಮತ್ತು ಅಂಗನವಾಡಿಗಳಲ್ಲಿ ಟೀಚರ್ ಅಷ್ಟೇ, ಬಾಣ್ತಿರೋ ಮಕ್ಕಳಿಗೆ ಒಂದು ಪೌಷ್ಟಿಕತೆ ಇದ್ರ ಬಗ್ಗೆ ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ಅವ್ರಿಗೆ ಟ್ಯಾಬ್ಲೆಟ್ಸ್ ಇರ್ಬೋದು, ಎಲ್ಲನೂ ಚೆನ್ನಾಗಿ ವಿತರಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ಪರವಾಗಿಲ್ಲ. ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂದರೆ ಒಂದು 5-6 ಕಿಲೋಮೀಟ್ರ್ ಕೋಟೆ ತಾಲೂಕಿಗೆ ಹೋಗ್ಬೇಕು ಟೌನ್ಗೆ. ಯಾವುದಾದ್ರೂ ಹುಷಾರಿಲ್ಲ, ಎಮರ್ಜೆನ್ಸಿ ಆಗ್ತು ಅಂದರೆ ಆಟೋನೇ ಅವಲಂಬಿಸಿರ್ತಾರೆ ಅವರು. ಆಟೋದಲ್ಲೇ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಬರ್ಬೇಕು ಅವರು.
ಈ ಸ್ಥಳೀಯವಾಗಿ ಪಂಚಾಯತಿ ವ್ಯಾಪ್ತಿನಲ್ಲೇ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಸ್ಥಾಪನೆ ಮಾಡಲಿಕ್ಕೆ ಏನಾದರೂ ಮೇಲಧಿಕಾರಿಗಳಿಗೆ ಏನಾದರೂ ಮನವಿ ಕೊಟ್ಟಿದ್ದುಂಟಾ ಸರ್?
ಸರ್, ಮೊದಲು ಕೊಟ್ಟಿದ್ರು, ಚಿಕ್ಕಮಾದು ಅವ್ರು ಇದ್ದಾಗ ಕೊಟ್ಟಿದ್ರು ಅದು. ಮತ್ತು ಈ ರಸ್ತೆ, ನಮ್ಮದು ರಸ್ತೆ ಹದಗೆಟ್ಟಿದೆ ತುಂಬ. ಕೋಟೆಯಿಂದ ಸವ್ವೆ ಗಂಟ ರಸ್ತೆ ಚೆನ್ನಾಗಿಲ್ಲ. ಅದ್ರ ಬಗ್ಗೆನೂ ಇದು ಕೊಟ್ಟಿದ್ದು. CC ರಸ್ತೆಗಳು, ಕಾಂಕ್ರೀಟ್ ರಸ್ತೆಗಳು ಅವ್ರು ಇದ್ದಾಗ ಚೆನ್ನಾಗಿ ಕೆಲಸ ಮಾಡಿಕೊಟ್ರು.
concrete.
ಇನ್ನೂ ಒಂದು 2ರಿಂದ 3 ರಸ್ತೆಗಳು ಬ್ಯಾಲೆನ್ಸ್ ಉಳ್ಕೊಂಡಿದ್ದೇವೆ. ಈ ಶಾಸಕರಿಗೆ ಮನವಿನೂ ಕೊಟ್ಟಿದ್ದೀವಿ, ಮಾಡ್ಕೊಡ್ತೀನಿ, ಮುಂದಿನ ದಿನಗಳಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳವ್ರೆ, ನೋಡಬೇಕು. ಇವಾಗ ಮೊದಲು ಅವ್ರ ತಂದೆಯವ್ರು ಮಾಡಿದ ಕಾಲದ ರೋಡ್ಗಳು ಕಿತ್ತೋಗಿವೆ, ಈಗ ಅವು ಫುಲ್ ಡ್ಯಾಮೇಜ್ ಆಗಿವೆ. ಅವನು ಕೂಡ ತೋರಿಸಿದ್ದೀವಿ, ಬಂದು ಮಾಡ್ಕೊಡ್ತೀನಿ ಅಂತ ಹೇಳವ್ರೆ, ಇನ್ನೂ ಯಾವುದೇ ರೀತಿ ಬಂದಿಲ್ಲ.
ಅಂದರೆ ಮನವಿ ಕೂಡ ಮಾಡಿದಿರ ಆರೋಗ್ಯ ಕೇಂದ್ರ ಸ್ಥಾಪನೆ ಮಾಡಲಿಕ್ಕೆ?
ಮಾಡಿದ್ದೀವಿ. ಮೊದಲು ಮಾಡಿದ್ದು, ಇವಾಗ ಮಾಡಿಲ್ಲ ಸರ್. ಮೊದಲು ನಮ್ಮ ಸಿದ್ದನಾಯಕರು ಮೆಂಬರ್ ಅವರು ಎಲ್ಲ ಇದ್ದಾಗಲೂ ಮಾಡಿದರು, ಇವಾಗ ಮಾಡಿಲ್ಲ.
ಸರ್, ಅದೇ ರೀತಿ ಈಗ ಪ್ರಸ್ತುತ ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ಒಂದು ಪ್ರಮುಖ ಯೋಜನೆ ಆದಂತಹ ಜಲ್ ಜೀವನ್ ಮಿಷನ್ ಯೋಜನೆ ತಮ್ಮ ಗ್ರಾಮದಲ್ಲಿ ಎಷ್ಟರ ಮಟ್ಟಿಗೆ ಅಳವಡಿಕೆ ಆಗಿದೆ ಸರ್? ಇದರಿಂದ ಎಷ್ಟೆಲ್ಲ ಅನುಕೂಲಗಳನ್ನ ಪಡ್ಕೋತಾ ಇದ್ದಾರೆ ಸಾರ್ವಜನಿಕರು?
ಸರ್, JJM ಅನುಷ್ಠಾನಗೊಂಡಾಗ ನಮ್ಮ ಊರಿನಲ್ಲಿ ತುಂಬ ಸಮಸ್ಯೆ ಇತ್ತು. ಸಾರ್ವಜನಿಕರನ್ನ ಮನವೊಲಿಸಿ ಮನೆ ಮನೆಗೆ ನಮ್ಗೆ ಮೀಟ್ರ್ ಏನಂದರೆ ಅವ್ರಿಗೆ ಒಂದು ರೀತಿ ಆ ಊಹಾಪೋಹಗಳ ಕಿವಿ ಕೊಟ್ಬಿಟ್ಟು ಏನಾಗಿತ್ತು ಅಂದರೆ ಮನೆ ಮನೆಗೆ 15 ಲೀಟ್ರ್ ನೀರು ಕೊಡ್ತಾರೆ, 20 ಲೀಟ್ರ್ ನೀರು ಕೊಡ್ತಾರೆ ಅಂತ ಯಾರೂ ಕೂಡ ಮುಂದೆ ಬರಲಿಲ್ಲ. ಅದನ್ನು ಸಮಸ್ಯೆನ ಬಗೆಹರಿಸೋಕೆ ಒಂದು 2ರಿಂದ 3 ತಿಂಗಳು ತಗೋತು. ಬೇಡಿ ನಮಗೆ JJM ನೀರು ಬೇಡಿ, ನಮ್ಗೆ ಏನು ಬರ್ತಾಯಿದೆ ಅದೇ ಸಾಕು, ಮೀಟ್ರ್ ಅಳವಡಿಕೆ ಮಾಡಿದ್ರೆ ನಮ್ಗೆ ನೀರು ಸಾಲ್ಟೇಜ್ ಆಗುತ್ತೆ, ದನ ಕರಿಗಳಿಗೆ ನೀರಿಲ್ಲ, ಅಲ್ಲೆಲ್ಲ ಹಳ್ಳಿ ಜನ ಅಲ್ವಾ.
ಹೌದು,
ಅದನ್ನು ಲೀಟ್ರ್ ಪ್ರಕಾರ ಕೊಡ್ತು ಅಂದರೆ ದನ ಕರಿಗಳಿಗೆ ನೀರಿಲ್ಲ, ನಮಗೆ ನೀರಿಲ್ಲ, ಮತ್ತು ಅಲ್ಲಿ ಯಾವುದೇ ರೀತಿ ಕೆರೆ ಕಟ್ಟೆಗಳಿಲ್ಲ ಜಾಸ್ತಿ, ಅದು ನೀರಿನ ಮೂಲಗಳಿಲ್ಲ, ನದಿ ಮೂಲಗಳಿಲ್ಲ, ಮಳೆ ಬಿದ್ದರೆ ಮಾತ್ರ ಕೆರೆ ತುಂಬೋದು.
ನೀರಿನ ಮೂಲಗಳಿಲ್ಲ.
ಅದರಿಂದ ನಮ್ಗೆ ಸಮಸ್ಯೆ ಇದೆ, ನಮಗೆ ಈ JJM ಬೇಡಲೇ ಬೇಡಿ ಅಂತ ಇದು ಮಾಡಿದರು. ಅವಾಗೆಲ್ಲ ನಾವು ಜಿಲ್ಲಾ ಪಂಚಾಯಿತಿ ಅವ್ರನ್ನೆಲ್ಲ ಕರೆಸಿ ಮಾತಾಡಿ ಅವ್ರನ್ನ ಮನವೊಲಿಸಿ ಅದನ್ನು ಇದು ಮಾಡಿದೀವಿ, ಚೆನ್ನಾಗಿ ಮಾಡಿಕೊಟ್ಟಿದ್ದೀವಿ, ಮನೆ ಮನೆಗೆ ನಲ್ಲಿ ಹಾಕಿದ್ದೀವಿ. ಈಗ ಚೆನ್ನಾಗಿ ಒಂದು ನೀರನ್ನ ಉಳಿಸ್ತಾ ಇದ್ದಾರೆ ಜನ. ಮೊದಲು ಏನು ಮಾಡ್ತಿದ್ರು ಅಂದರೆ ಕ್ಯಾಪ್ಗಳಿರಲಿಲ್ಲ, ನೀರು ಇಟ್ಕೊಳ್ಳೋದು, ತೆಗೆದು ಡ್ರೈನೇಜ್ ಬಿಟ್ಬಿಡೋದು. ಇವಾಗ ಏನಾಗಿದೆ, ಕ್ಯಾಪ್ ಹಾಕೋರಲ್ಲ, ನೀರನ್ನ ಮಿತವಾಗಿ ಬಳಸ್ತಾ ಇದ್ದಾರೆ. ಎಲ್ಲರ ಮನೆಗೂ ಒಂದೇ ರೀತಿ ನೀರು ಬರ್ತಾ ಇದೆ. ಮೊದಲು ಏನಾಗ್ತಿತ್ತು ಅಂದರೆ ಡೌನಲ್ಲಿರೋರ್ಗೆ ನೀರು ಚೆನ್ನಾಗಿ ಬರ್ತಿತ್ತು, ಮೇಲಿರೋರ್ಗೆ ನೀರು ಇರಲಿಲ್ಲ. ಇವಾಗೆಲ್ಲ ಒಂದೇ ರೀತಿ ನೀರು ತಗೋತಾರೆ, ನೀರಿನ ವ್ಯವಸ್ಥೆ ಇಲ್ಲ. JJMದು ಪರವಾಗಿಲ್ಲ, ನಡೀತಾ ಇದೆ, ಅನುಕೂಲ ಆಗಿದೆ.
ಅನುಕೂಲ ಆಗಿದೆ, ಹಾಗಾದ್ರೆ ಸರ್, ಈಗ ತಾವು ಹೇಳಿದ್ರಿ ನೀರಿನ ಮೂಲಗಳು ಕಡಿಮೆ ತಮ್ಮ ಗ್ರಾಮದಲ್ಲಿ ಅಂತಂದ್ರೆ, ಪ್ರಸ್ತುತ ಈ ನಳ ಸಂಪರ್ಕಕ್ಕೆ ಯಾವ ಮೂಲದಿಂದ ನೀರನ್ನ ಒದಗಿಸಲಾಗ್ತಾ ಇದೆ ಸರ್?
ಸರ್, ಕೆರೆ ಕಟ್ಟೆ ಪಕ್ಕದಲ್ಲಿ ಬೋರ್ವೆಲ್ ಕೊರೆಸಿದ್ದಾರೆ. ಬೋರ್ವೆಲ್ಲಿಂದ ಓವರ್ ಟ್ಯಾಂಕ್ ನೀರು ಅಪ್ ಮಾಡ್ಕೊಂಡು ಅಲ್ಲಿಂದ ಮನೆ ಮನೆಗಳಿಗೆ ನೀರನ್ನು ಬಿಡ್ತಾ ಇದ್ದಾರೆ.
ಅಂತರ್ಜಲ ನೀರನ್ನೇ ಅವಲಂಬಿಸಿರುವಂಥದ್ದು ಗ್ರಾಮದಲ್ಲಿ.
ಹಾಂ, ಅಂತರ್ಜಲ ನೀರನ್ನು.
ಅದೇ ರೀತಿ ಸರ್, ಈ ನರೇಗಾ ಯೋಜನೆ ಅಡಿಯಲ್ಲಿ ತಮ್ಮ ಗ್ರಾಮದಲ್ಲಿ ಯಾವ ರೀತಿ ಎಲ್ಲ ಕೆಲಸ ಕಾರ್ಯಗಳಾಗಿರ್ಬೋದು, ಕಾಮಗಾರಿಗಳು ಜರುಗ್ತಾ ಇದೆ, ಸಾರ್ವಜನಿಕರು ಯಾವ ರೀತಿ ಭಾಗವಹಿಸ್ತಾ ಇದ್ದಾರೆ?
ಇಲ್ಲ, ನಮ್ಮೂರಲ್ಲಿ ಸಾರ್ವಜನಿಕರ ಸಮಸ್ಯೆ ಏನಿಲ್ಲ ಸರ್. ಚೆನ್ನಾಗಿ ನಮ್ಮ ಜೊತೆ ಸೌಜನ್ಯದಿಂದ ನಡ್ಕೊಂಡು ಮತ್ತು ಕೆಲಸಕ್ಕೆ ಎಂಕರೇಜ್ ಕೊಡ್ತಾರೆ. ಈಗ ಒಂದು ಕೆಲಸ ಮಾಡ್ಬೇಕಂದ್ರೆ, ಡ್ರೈನೇಜ್ ಮಾಡ್ಬೇಕಂದ್ರೆ ಅವನು ಕಾಂಟ್ರವರ್ಸಿ ಇರ್ತದೆ ಒಂದು ರೋಡಲ್ಲಿ.
ಹೌದು.
ಇವ್ರು ನಿಮ್ಮದು ಕಾಂಟ್ರವರ್ಸಿ, ಅವ್ರದ್ದು ಅದನ್ನು ಬಿಡಿಸಿ ಮಾಡಿಸಿ ಒಂದು ರೀತಿಲಿ ಊರೊಳಗಡೆ ಕೆಲಸ ಆಗಬೇಕು ಅನ್ನೋದು ರೀತಿಲಿ ಮಾಡಿಸ್ತಾರೆ. ಈ ನಮ್ಮ ಇದ್ರಲ್ಲೂ ಮಾಡಿಸಿದ್ದೀವಿ ನಾವು, ಒಂದು 10-15 ಲಕ್ಷ ಕೆಲಸ ಮಾಡಿಸಿದ್ದೀವಿ. ಚೆನ್ನಾಗಿ ನಡೀತಾ ಇದೆ ನರೇಗಾ. ಇವಾಗ ಸ್ವಲ್ಪ ಸಮಸ್ಯೆ ಆಗಿದೆ ನರೇಗಾದ್ದು, ಬಿಲ್ ಇಲ್ಲ, ಬಿಲ್ ಬಿಡ್ತಾ ಇಲ್ಲ. 2 ವರ್ಷ 3 ವರ್ಷಕ್ಕೊಂದ್ಸರಿ ಮೆಟೀರಿಯಲ್ ಬಿಲ್ ಬಿಡ್ತಾ ಇದ್ದಾರೆ ಅಂತ ಸ್ವಲ್ಪ ಸ್ಟಾಪ್ ಮಾಡಿದ್ದೀವಿ. ಯಾಕೆಂದರೆ ನಾವು ಮೆಂಬರ್ ಆಗಿರ್ತಕ್ಕಂಥವ್ರೆಲ್ಲ ಬಡ ಕುಟುಂಬದವರು. ನಾವು ಈಗ ಮೊದಲ ಇವ್ರು ಬರ್ತಾ ಇಲ್ಲ, ಮೊದಲು ಕಾಂಟ್ರಾಕ್ಟ್ಗಳು ಬರ್ತಿದ್ರು. ನರೇಗಾ ಯೋಜನೆ ಅಲ್ಲಲ್ಲೇ ಪೇಮೆಂಟ್ ಆಗ್ತಿತ್ತು ಮೊದಲು. 2 ತಿಂಗಳಿಗೆ 6 ತಿಂಗಳಿಗೆ ಒಂದ್ಸರಿ ಪೇಮೆಂಟ್ ಆಗ್ಬಿಡ್ತಿತ್ತು, ಅವ್ರು ಬಂದು ಮಾಡ್ತಿದ್ರು. ಇವಾಗ ಅವ್ರು ಬರಲ್ಲ. ನಾವು ಕೂಲಿ ಆಳನ್ನ ಕರ್ಕೊಂಡು ನಾವೇ ನಿಂತ್ಕೊಂಡು ಈಗ ಯಾರು ಒಬ್ಬರನ್ನ ಟೆಂಡರ್ನ ಕರ್ಕೊಂಡು ನಾವೇ ಮಾಡಿಸ್ತಾ ಇದ್ದೀವಿ. ಅದರಿಂದ ಕೆಲಸ ನಡೀತೈತಿ. ಇವಾಗ ಬಿಲ್ಗಳಾಗ್ತಾ ಇಲ್ವಲ್ಲ, ಅವರು ಕೂಡ ಟೆಂಡರ್ ಯಾರೂ ಬರ್ತಾ ಇಲ್ಲ ಅವರು ನರೇಗಾ ಯೋಜನೆ ಕೆಲಸ ಮಾಡೋಕ್ಕೆ. ಮತ್ತು ಜನಗಳು ಕೂಲಿ ಕಡಿಮೆ, ನರೇಗಾ ಯೋಜನೆಯಲ್ಲಿ ಕೂಲಿ ಕಡಿಮೆ.
ಹೌದು.
ಅವತ್ತಿನ ಕೂಲಿನ ಅವ್ರಿಗೆ ಅವತ್ತೇ ಕೊಡಬೇಕು. ನಿಮ್ಗೆ ಜಾಬ್ ಕಾರ್ಡ್ಗೆ ಹಾಕಿದ್ರೆ ಏನಾಗುತ್ತೆ ಅಂದರೆ 3 ತಿಂಗಳು 4 ತಿಂಗಳಾಗುತ್ತೆ ಅವ್ರಿಗೆ NMR payment ಬರೋದು. ಅಲ್ಲಿ ತನಕ ಕಾಯಲ್ಲ, ಜನಗಳು ಬರಲ್ಲ. ನೋಡಿದ್ರು ಸ್ಟಾರ್ಟಿಂಗೆಲ್ಲ ಅವರು ಅವ್ರ ಅಕೌಂಟ್ಗೆ ದುಡ್ಡು ಹಾಕ್ಬಿಡ್ತಿದ್ದೋ ಬರ್ತಿದ್ರು. ಇವಾಗ ಏನಾಗುತ್ತೆ ಅಂದರೆ ಅವ್ರಿಗೆಲ್ಲ ಈಗ ಸಂಘ ಅದು ಇಲ್ಲಿ ಅಂತ ಸಾಲ ಮಾಡ್ಕೊಂಡಿರೋದ್ರಿಂದ ಜನಗಳಿಗೆ ಇವತ್ತು ಕೂಲಿ ಮಾಡಿದ್ರೆ ಸಾಯಂಕಾಲ ಪೇಮೆಂಟ್ ಕೊಡ್ಬೇಕು ಅವ್ರಿಗೆ. ಆ ಸಮಸ್ಯೆಯಿಂದ ನರೇಗಾ ಸ್ವಲ್ಪ ಕುಂಠಿತ ಆಗ್ತಾ ಇದೆ. ಮತ್ತು ಮನೆ ಮನೆಗಳಕ್ಕೇನಿಲ್ಲ, ಮನೆ ಮನೆಗಳಿಗೆ ನರೇಗಾ ಯೋಜನೆ ಅಡಿ ಬಚ್ಚಲು ಗುಂಡಿಗಳು, ಕೊಟ್ಟಿಗೆಗಳು ಮಾಡ್ಕೊತಾ ಇದ್ದಾರೆ. ಮೊದಲೆಲ್ಲ ಕೃಷಿ ಹೊಂಡ ಇತ್ತು, ಜಮೀನಿಗೆ ಕೃಷಿ ಹೊಂಡ ಮಾಡ್ತಿದ್ರು, ಇವಾಗ ಕ್ಯಾನ್ಸಲ್ ಆಗಿದೆ. ಮೀನಿನ ಕೊಳ ಇತ್ತು, ಅದೆಲ್ಲ ಮಾಡಿಸ್ತಿದ್ರು, ಇವಾಗೆಲ್ಲ ಕ್ಯಾನ್ಸಲ್ ಆಗಿ ಹೆಚ್ಚು ಜಾಸ್ತಿ ಅಂದರೆ ಕೊಟ್ಟಿಗೆನೇ ಅವಲಂಬಿಸವ್ರೆ. ಹಳ್ಳಿ ಜನ ಅಲ್ವಾ, ದನ ಕರುಗಳು ಸಾಕಿದ್ರೆ ಕೊಟ್ಟಿಗೆಗಳು ನರೇಗಾ ಯೋಜನೆ ಅಡಿ. ಮತ್ತು ಲೈನಿಂಗ್ ಡಿಪಾರ್ಟ್ಮೆಂಟಲ್ಲಿ ಯಾರು ತಿಳಿದಿರ್ತಾರೆ ಅವ್ರು ಹೋಗಿ ಪಡ್ಕೋತಾರೆ ಅಷ್ಟೇ.
ಹಾಂ.
ತೋಟ ಇರೋರು. ಮತ್ತು ನಮ್ಮ ಕಡೆ ಎಲ್ಲ ಜಮೀನುಗಳು ಕಡಿಮೆ ಸರ್. RTC ಹೊಂದಿರತಕ್ಕಂಥ ಜಮೀನುಗಳು ಕಡಿಮೆ. ಅವು ಯಾವುದೇ ಅನುಕೂಲ ಪಡ್ಕೊತೀನಿ ಲೈನ್ ಡಿಪಾರ್ಟ್ಮೆಂಟಲ್ಲಿ ಅಂದರೆ RTC ಇರಬೇಕು ಮೂಲ ಆಧಾರ.
ಹೌದು.
ಅದರಿಂದ ಯಾರು ಇರ್ತಾರೆ ಅವ್ರು ಹೋಗಿ ಪಡ್ಕೋತಾರೆ ಲೈನ್ ಡಿಪಾರ್ಟ್ಮೆಂಟಲ್ಲಿ. ನಮ್ಮ ಪಂಚಾಯತಿಯಿಂದ ನಾವು ಏನು ಕೊಡಿಸ್ಬೇಕು, ದೃಢೀಕರಣ ಯಾವ್ದಾದ್ರು ಕೊಡಿಸ್ಬೇಕಂದ್ರೆ ನಾವು ಮುಂದೆ ನಿಂತು ಕೊಡಿಸ್ಕೊಡ್ತೀವಿ.
ಸರ್, ಹಾಗಿದ್ರೆ ತಮ್ಮ ಈ ಸವ್ವೆ ಗ್ರಾಮದಲ್ಲಿ ಇಷ್ಟೆಲ್ಲ ಮೂಲಭೂತ ಸೌಲಭ್ಯಗಳು, ಸೌಕರ್ಯಗಳು, ಸೇವೆಗಳು ಲಭ್ಯ ಆಗ್ತಿರೋದ್ರ ಜೊತೆಗೆ ಇಷ್ಟೆಲ್ಲ ಅನುಕೂಲಗಳನ್ನ ಸಾರ್ವಜನಿಕರು ಪಡ್ಕೊಳ್ಳೋದ್ರ ಜೊತೆಗೆ ಪ್ರಸ್ತುತವಾಗಿಯೂ ತಮ್ಮ ಗ್ರಾಮದಲ್ಲಿ ಪ್ರಮುಖವಾಗಿ ಇನ್ನೂ ಏನೇನೆಲ್ಲ ಸಮಸ್ಯೆಗಳು ಕಾಡ್ತಾ ಇದೆ ಸರ್?
ಅದೇ ನಾನು ಮೊದಲೇ ಹೇಳ್ದಂಗೆ ನಿಮಗೆ ರಸ್ತೆ ಸಮಸ್ಯೆ ಇದೆ ಸರ್. ನಮ್ಮ ಸವ್ವೆಯಲ್ಲಿ ರಸ್ತೆ ಸಮಸ್ಯೆ ಇದೆ. ಮತ್ತು ಚರಂಡಿಗಳು, ಮೊದಲು ಮಾಡಿದಂಥ ಚರಂಡಿಗಳು 10ರಿಂದ 15 ವರ್ಷ ಹಿಂದೆ ಆಗಿರೋ ಚರಂಡಿಗಳೆಲ್ಲ ಹದಗೆಟ್ಟೋಗಿದೆ. ಮನೆಗಳ ಸಮಸ್ಯೆ. ಮತ್ತು ಶೌಚಾಲಯನೂ ಅಷ್ಟೇ, ಭಾರತ್ ಮಿಷನ್ ಯೋಜನೆ ಅಡಿ ಶೌಚಾಲಯ ಮಾಡಿಕೊಟ್ಟಿದ್ರು, ಅದೆಲ್ಲ ಹದಗೆಟ್ಟೋಗಿವೆ.
ಸ್ವಚ್ಛ ಭಾರತ್, ಸ್ವಚ್ಛ ಭಾರತ್.
ಜನಗಳು ಏನು ಅನ್ಕೋತಾರೆ ಅಂದರೆ ಶೌಚಾಲಯನ ಕೊಡ್ತಾ ಇದ್ದಾರೆ ಗೌರ್ಮೆಂಟು, ನಮ್ಗೆ ಕೊಡ್ತಾ ಇಲ್ಲ ಅಂತ ಅವ್ರು ಅನ್ಕೋತಾರೆ, ಪಂಚಾಯತಿ ಮೆಂಬರ್ ಬಗ್ಗೆ ಮಾತಾಡ್ತಾರೆ. ಬಟ್ ಒಂದ್ಸರಿ ಗೌರ್ಮೆಂಟು ಒಂದ್ಸರಿ ತಗೊಂಡ್ರೆ ಮತ್ತೆ ಇನ್ನೊಂದ್ಸರಿ ಕೊಡಲ್ಲ.
ಹೌದು.
ಅದನ್ನು ನಾವು ಕ್ಲೀನಾಗಿ ನೋಡ್ಕೊಂಡು ಕಾಪಾಡ್ಕೊಂಡು ಹೋಗ್ಬೇಕು. ಗೌರ್ಮೆಂಟ್ ಒಂದು ಸತಿ ಕೊಟ್ಟಂಥ ಸೌಕರ್ಯಗಳನ್ನ ನಾವು ಕ್ಲೀನಾಗಿ ನೋಡ್ಕೊಂಡು ಕಾಪಾಡ್ಕೊಂಡು ಹೋಗ್ಬೇಕು.
ಹೌದು.
ಜನಗಳು ಆ ರೀತಿ ತಿಳ್ಕೊಳ್ಳಲ್ಲ. ಶೌಚಾಲಯ ಇಲ್ಲ, ಮನೆ ಇಲ್ಲ, ಮನೆ ಒಂದ್ಸರಿ ಕೊಟ್ಟವ್ರಿಗೆ ಇನ್ನೊಂದ್ಸತಿ ಮನೆ ಬರಲ್ಲ ಅಂತ ಕೊಟ್ಟಿದ್ರು ಕೇಳ್ತಾರೆ. ಈಗ ಗೌರ್ಮೆಂಟ್ ಮನೆ ಬಿಟ್ರೆ ಮೆಂಬರ್ಗಳು ಮನೆ ಕೊಡೋಕ್ಕಾಗೋದು.
ಮೊದಲು ಫ್ಲಡ್ ಎಲ್ಲ ಅಂತ ಬರ್ತಿತ್ತು, ಈಗ ಫ್ಲಡ್ ಈ ವರ್ಷ ಫ್ಲಡ್ ಇಲ್ಲ ಸರ್. ಫ್ಲಡ್ ಮನೆ ಇದ್ದಾಗ ನಮ್ಮ ಊರಲ್ಲಿ ನಮ್ಮ ಸಭೆಯಲ್ಲಿ ಒಂದು 10ರಿಂದ 15 ಮನೆ ಮಾಡವ್ರೆ. ಪಂಚಾಯತಿಂದ ಒಂದು 10ರಿಂದ 20 ಮನೆ, ಈಗ PMI ಮನೆಗಳು ಬಂದವು, 10 ಮನೆ ಕೊಟ್ಟಿದ್ದೀವಿ ಪಂಚಾಯತಿಯಿಂದ ಮಾಡ್ಕೊತಾ ಇದ್ದಾರೆ. ಇನ್ನೂ 30ರಿಂದ 40 ಕುಟುಂಬಗಳು ತುಂಬ ಮನೆ ಇಲ್ದಂಥ ಬಡ ಕುಟುಂಬಗಳಿವೆ ಸರ್ ನಮ್ಮ ಸಭೆಯಲ್ಲಿ.
ಈ ಪಂಚಾಯತಿ ಮತ್ತೆ ಸಾರ್ವಜನಿಕರ ನಡುವೆ ಯಾವ ರೀತಿ ಸಂಬಂಧ ಇದೆ ಸರ್? ಪಂಚಾಯತಿಗೆ ಸಾರ್ವಜನಿಕರು ಭೇಟಿ ಆಗೋದಿರ್ಬೋದು, ಅದ್ರ ಜೊತೆ ಪರಸ್ಪರ ಕಾರ್ಯಚಟುವಟಿಕೆಗಳಲ್ಲಿ ಭಾಗವಹಿಸೋದಾಗಿರ್ಬೋದು, ಹೇಗಿದೆ ಸರ್ ಪಂಚಾಯತಿ ಮತ್ತು ಸಾರ್ವಜನಿಕರ ನಡುವಿನ ಸಂಬಂಧ?
ಸರ್, ಪಂಚಾಯತಿ ನಮ್ಮ ಸಭೆಯಲ್ಲಿ ಇರೋದ್ರಿಂದ ಸಾರ್ವಜನಿಕರು ಬರ್ತಾ ಇರ್ತಾರೆ, ಮತ್ತು ನಾವಿರ್ತೀವಿ. ಅವ್ರಿಗೆ ತಕ್ಷಣಕ್ಕೆ ಸಿಕ್ಕಂಥವ್ರೆ ನಾವು.
ಹೌದು.
ಗ್ರಾಮ ಪಂಚಾಯತಿ ಮೆಂಬರ್ಗಳು ಅವ್ರು ಎತ್ತ ತಕ್ಷಣ ಸಿಕ್ಕಂಥವ್ರು ನಾವು. ಏನೇ ಸಮಸ್ಯೆ ಇದ್ರೂ ನಮ್ಗೆ ಕೇಳ್ತಾರೆ, ಈ ರೀತಿ ಆಗಬೇಕು, ನೀರಿನ ಸಮಸ್ಯೆ ಇದೆ, ಬಲ್ಬ್ ಸಮಸ್ಯೆ ಇದೆ, ನೀವು ಬಗೆಹರಿಸ್ಕೊಡಿ ಅಂತ ಕೇಳ್ತಾರೆ. ನಾವು ಬಗೆಹರಿಸಿದಾಗ ಸಾರ್ವಜನಿಕರು ಯಾವುದೇ ರೀತಿ ಪಂಚಾಯತಿ ಬರೋದಾಗಲಿ ಮಾಡೋದಾಗಲಿ ಮಾಡಲ್ಲ. ಅವ್ರ ಕೆಲಸ ಆದಾಗ ಬರ್ತಾರೆ, ನಾವು ಅವ್ರನ್ನ ಹೇಳ್ದಂಗೆ ಪಾಲಿಸ್ಕೊ ಹೋಗ್ತೀವಲ್ಲ. ಏನಾದ್ರು ಸಮಸ್ಯೆ ಹೇಳಿದ್ರೆ ನಾವು ನಿಂತ್ಕೊಂಡು ಮುಂದೆ ನಿಂತ್ಕೊಂಡು ಜವಾಬ್ದಾರಿ ತಗೊಂಡು ಮಾಡ್ಕೊಡ್ತೀವಿ. ಸಾರ್ವಜನಿಕರು ಅಷ್ಟೇ ಅನ್ಯೋನ್ಯತವಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ, ಒಳ್ಳೆ ಸಹಕಾರ ಕೊಡ್ತಾ ಇದ್ದಾರೆ ಸಾರ್ವಜನಿಕರು.
ಸರ್, ಈಗ ಪಂಚಾಯತಿ ಕಡೆಯಿಂದ ಯಾವುದೇ ರೀತಿಯ ಸೌಲಭ್ಯಗಳ ಬಂದಂತ ಆಗಿರ್ಬೋದು, ಅದು ವೈಯಕ್ತಿಕ ಸೌಲಭ್ಯಕ್ಕೆ ಆಗಿರ್ಬೋದು ಅಥವಾ ಗ್ರಾಮಕ್ಕೆ ಒಂದು ಯೋಜನೆಯನ್ನು ಅಳವಡಿಸೋ ನಿಟ್ಟಿನಲ್ಲಿ ಆಗಿರ್ಬೋದು, ಈ ಗ್ರಾಮ ಸಭೆ ಅಥವಾ ವಾರ್ಡ್ ಸಭೆ ನಡೆದಂಥ ಸಂದರ್ಭದಲ್ಲಿ ಅಲ್ಲಿ ಸಾರ್ವಜನಿಕರು ಆ ಸಭೆಗಳಲ್ಲಿ ಭಾಗವಹಿಸಿ ಯಾವ ರೀತಿ ಎಲ್ಲ ತಮ್ಮ ಕುಂದುಕೊರತೆಗಳನ್ನ ಹಂಚ್ಕೊಳ್ತಾ ಇದ್ದಾರೆ, ಹೇಗೆ ಜರುಗ್ತಾ ಇದೆ ಸರ್ ಈ ಸಭೆಗಳು?
ಸರ್, ವಾರ್ಡ್ ಸಭೆ ಅಂತ ವರ್ಷದಲ್ಲಿ 2 ಸತಿ ಕರೀತಾರೆ.
ಹಾಂ
ಏಪ್ರಿಲ್ ಮತ್ತು ಅಕ್ಟೋಬರ್ ತಿಂಗಳಲ್ಲಿ ಇದು ನಡೀತದೆ ವಾರ್ಡ್ ಸಭೆ. ಆ ಟೈಮಲ್ಲಿ ಹೋಗ್ತೀವಿ, ಜನ ಇರ್ತಾರೆ, ಮಾತಾಡ್ತಾರೆ. ಅವ್ರ ಸಮಸ್ಯೆಗಳು ನಾವು ಪಂಚಾಯತಿಯಿಂದ ಎಷ್ಟಾಗುತ್ತೆ ಅಷ್ಟನ್ನೇ ತೀರ್ಸ್ಕೊಡೋಕ್ಕಾಗೋದು, ಪೂರ್ತಿ ಸಮಸ್ಯೆಗಳನ್ನ ಬಗೆಹರ್ಸೋಕ್ಕಾಗಲ್ಲ ಪಂಚಾಯತಿಲಿ. ಇವಾಗ ಹೇಳಿರ್ತಾರೆ, ಈ ವಾರ್ಡ್ ಸಭೆಲಿ ಹೋಗಿರ್ತೀವಿ, ಒಂದು 100 ಜನ ಸೇರಿರ್ತಾರೆ, 100 ಜನನ ಪಟ್ಟಿ ಕೇಳ್ತೀವಿ. ಪ್ರತಿಯೊಬ್ಬರು ಒಂದು 20 ಮನೆಯೇ ಬರೆಸಿರ್ತಾರೆ.
ಹಾಂ
ನಮಗೆ ಮನೆ ಬೇಕು, ಶೌಚಾಲಯ ಬೇಕು, ಕೊಟ್ಟಿಗೆ ಬೇಕು, ಇನ್ನೇನೋ ಬೇಕು ಅಂತ ಬರೀ ಅದನ್ನು ಎಲ್ಲನೂ ಒಂದೇ ಸತಿ ಈ ಸತಿ ಕೊಟ್ಟಿರ್ತಾರೆ 6 ತಿಂಗಳಲ್ಲಿ. ಅದನ್ನು ಪೂರ್ತಿ ಎಲ್ಲರಿಗೂ ಅನುದಾನನ ಕೊಡೋಕ್ಕಾಗಲ್ಲ.
ಕೊಡೋಕ್ಕಾಗಲ್ಲ.
ಗೌರ್ಮೆಂಟಿಂದ ಅನುದಾನ ಕೊಡೋದು ಕಡಿಮೆ, ಎಲ್ಲರಿಗೂ ಎಲ್ಲರ ಸಮಸ್ಯೆನೂ ಒಟ್ಟಿಗೆ ಬಗೆಹರಿಸೋಕ್ಕಾಗಲ್ಲ. ನೆಕ್ಸ್ಟ್ ವಾರ್ಡ್ ಸಭೆ ಮಾಡಿದಾಗ ಏನಂತಾರೆ ಅಂದರೆ ಜನಗಳು, ಹೋದ ಸರಿ ಕೊಟ್ಟಿರೋದನ್ನೇ ನೀವು ಬಗೆಹರಿಸಿಲ್ಲ, ಮತ್ತೇನು ಕೇಳ್ತಿದ್ರೆ ಅದು ಅವ್ರಿಗೆ ಸಮಸ್ಯೆಗಳು ಅರ್ಥ ಆಗಲ್ಲ.
ಹ್ಞೂ ಹ್ಞೂ
ಅಲ್ಲಿ ಏನು ನಡೀತದೆ, ಈಗ ಒಂದು ಗ್ರಾಮ ಸಭೆ ಸೇರಿದಾಗ ಒಂದು 20 ಕೋಟಿಗೆ ಅನುದಾನ ಇದು ಕೊಟ್ಟಿರ್ತಾರೆ, ವರ್ಕ್ಗಳು ಕೊಟ್ಟಿರ್ತಾರೆ. ಅಲ್ಲಿ ಅವ್ರಿಗೆ ಆದಂಥ ಪ್ರೋಗ್ರೆಸ್ ಕೊಟ್ಟಿರ್ತಾರೆ PDOಗಳಿಗೆ.
ಹೌದು ಹೌದು.
ಇದು ಇಂಥ ವರ್ಕ್ ಇಷ್ಟಕ್ಕೆ ತಗೋಬೇಕು, ಡ್ರೈನೇಜ್ ವರ್ಕು, CC ರಸ್ತೆ, ಮೆಟ್ಲಿಂಗ್ ರಸ್ತೆಗಳು, ಕೊಟ್ಟಿಗೆಗಳು ಇಷ್ಟಿಷ್ಟೇ ತಗೋಬೇಕು ಅಂತ ಅವ್ರಿಗೊಂದು ಪ್ರೋಗ್ರೆಸ್ ಕೊಟ್ಟಿರ್ತಾರೆ, ಅಷ್ಟನ್ನೇ ತಗೋಬೇಕು.
ಹ್ಞೂ ಹ್ಞೂ
ಅದನ್ನು ನಾವು ಪ್ರತಿಯೊಂದು ಗ್ರಾಮ ಸಭೆಗಳಲ್ಲೂ ಅವ್ರಿಗೆ ಮನವರಿಕೆ ಮಾಡ್ಕೊಡ್ತಾ ಇದ್ದೀವಿ. ಅವರು ಪರವಾಗಿಲ್ಲ, ನಮ್ಮ ಜೊತೆ ಚೆನ್ನಾಗಿ ಸಹಕಾರದಿಂದ ಯಾವುದೇ ಒಂದು ಗ್ರಾಮ ಸಭೆ ಆಗಿರ್ಬೋದು, ಊರಿನ ಚಟುವಟಿಕೆಗಳಾಗಿರ್ಬೋದು, ಮತ್ತು ನಮ್ಮ ಪಂಚಾಯಿತಿ ಸಂಬಂಧಪಟ್ಟಂಗೆ ಯಾವುದೇ ಚಟುವಟಿಕೆಗಳಿಗೆ ಚೆನ್ನಾಗಿ ಭಾಗವಹಿಸ್ತಾರೆ, ಒಳ್ಳೆ ಸಹಕಾರ ಕೊಡ್ತಾ ಇದ್ದಾರೆ.
ಅದೇ ರೀತಿ ಸರ್, ಈಗ ಪಂಚಾಯತಿ ಕಡೆಯಿಂದ ಆಗಿರ್ಬೋದು, ಗ್ರಾಮದಲ್ಲಿ ಈ ರೀತಿಯ ಮೂಲಭೂತ ಸೌಕರ್ಯಗಳು ಸೌಲಭ್ಯಗಳನ್ನ ಪಡ್ಕೊಳ್ಳೋ ನಿಟ್ಟಿನಲ್ಲಿ ಯಾವ ರೀತಿ ಎಲ್ಲ ಜನರು ಮುಂದೆ ಬಂದು ಅದನ್ನು ಪಡ್ಕೋತಾ ಇದ್ದಾರೆ, ಅದ್ರ ಜೊತೆಗೆ ಅವರ ಪ್ರಮುಖ ಕರ್ತವ್ಯವಾಗಿ ಕಂದಾಯ ಪಾವತಿ ಮಾಡುವಂಥದ್ದು ಅವರ ಜವಾಬ್ದಾರಿ ಆಗಿರುತ್ತೆ ಸರ್. ಈ ಕಂದಾಯ ಪಾವತಿ ಸ್ಥಿತಿಗತಿ ಹೇಗಿದೆ ಸರ್ ತಮ್ಮ ಗ್ರಾಮದ ಸಾರ್ವಜನಿಕರಲ್ಲಿ?
ಕಂದಾಯ ಪಾವತಿ ಅಂದರೆ ಸರ್, ನಮ್ಮಲ್ಲಿ ಯಾವುದೇ ರೀತಿ ನೀರಾವರಿ ಜಮೀನುಗಳು ಕಡಿಮೆ ಇದೆ. ಕೃಷಿ ಮಳೆ ನೀರಿಗೆ ಅವಲಂಬಿತವಾಗಿದ್ದ ಜಮೀನು. ಯಾವ ಟೈಮಲ್ಲಿ ಕಂದಾಯ ವಸೂಲಾತಿ ಮಾಡ್ತಾರೆ ಅಂದರೆ ಹತ್ತಿ ಸೀಸನ್ ಮತ್ತು ಜೋಳ ಸೀಸನ್ ಬಂದಾಗ ಕಂದಾಯನ ಕಟ್ತಾರೆ. ಆದರೂ ಸುಮಾರು ಜನಗಳದ್ದು ಕಂದಾಯ ಬ್ಯಾಲೆನ್ಸ್ ಇದೆ. ಏನಾದರೂ ಅನುಕೂಲ ಪಡ್ಕೋಬೇಕು ಪಂಚಾಯತಿ ಅಂತ ಬಂದಾಗ ಅಲ್ಲಿರೋಂಥ PDOಗಳು ಬಿಲ್ ಕಲೆಕ್ಟರ್ ಏನು ಮಾಡ್ತಾರೆ, ಅವ್ರು ಕಂದಾಯನ ಕಟ್ಟಲ್ಲ. ಈಗ ನಾವೇ ಆಗಿರ್ಬೋದು, ನಾವು ಕಂದಾಯ ಕಟ್ತಾ ಇಲ್ಲ ಅಂದ್ರೆ ಏನು ಮಾಡ್ತಾರೆ, ಕಂದಾಯ ಕಟ್ಬಿಡಿ, ಅನುದಾನ ಪಡ್ಕೊ, ನೀನು ಅನುಕೂಲಗಳು ಪಡ್ಕೊ, ಶೌಚಾಲಯ ಕೇಳ್ಬೋದು, ಕೊಟ್ಟಿಗೆ ಕೇಳ್ಬೋದು, ಕಂದಾಯ ಕಟ್ಬಿಡು, ನೀ ತಗೋ. ಈ ರೀತಿ ಕಂದಾಯ ಕಟ್ಟಬೇಕು ಅಂದ್ರೆ ಅವ್ರವ್ರ ಮನೆಗೆ 2 ಸತಿ 3 ಸತಿ ಹೋಗಿ ಮನವರಿಕೆ ಮಾಡ್ಬೇಕು ಸರ್. ಕಟ್ತಾರೆ, ಆದಷ್ಟು ಜನ ಇನ್ವಾಲ್ವ್ ಆಗಿ ಬಂದು ಕಟ್ತಾ ಇದ್ದಾರೆ
ಸರ್. ಅದೇ ರೀತಿ ಕೆಲವೊಂದು ಜಾಗೃತಿ ಕಾರ್ಯಕ್ರಮಗಳನ್ನಾಗಿರ್ಬೋದು, ಅರಿವು ಕಾರ್ಯಕ್ರಮಗಳನ್ನ ಮಾಡೋ ನಿಟ್ಟಿನಲ್ಲಿ ಪಂಚಾಯತಿ ಕಡೆಯಿಂದ ಈ ಗ್ರಾಮಗಳಲ್ಲಾಗಿರ್ಬೋದು ಅಥವಾ ತಮ್ಮ ಗ್ರಾಮದಲ್ಲಿ ಯಾವ ರೀತಿ ಕಾರ್ಯಚಟುವಟಿಕೆಗಳನ್ನ ಹಮ್ಮಿಕೊಳ್ತಾ ಬರ್ತಾ ಇದ್ದೀರಾ
ಸರ್? ಅದ್ರ ಬಗ್ಗೆ ಅರಿವು ಕಾರ್ಯಕ್ರಮ ಅಂತ ಏನಿಲ್ಲ. ಗ್ರಾಮ ಸಭೆ ಮತ್ತು ವಾರ್ಡ್ ಸಭೆಗಳು ಸೇರಿದಾಗ ಅದನ್ನು ಮಾತಾಡ್ತೀವಿ, ಹೇಳ್ತೀವಿ, ಜನಗಳಿಗೆ ಮನವರಿಕೆ ಮಾಡ್ತೀವಿ. ಕಂದಾಯ ಕಟ್ಟಿ ಏನಂದರೆ ಸಮಸ್ಯೆಗಳನ್ನ ನಮ್ಗೆ ಹೇಳ್ತಾರಲ್ಲ ಸರ್, ಇಲ್ಲಿ ಪೈಪ್ ಹೊಡೆದಾಗಿದೆ, ನೀರಿನ ಸಮಸ್ಯೆ ಇದೆ, ಚರಂಡಿ ಸಮಸ್ಯೆ ಇದೆ, ಮಾಡಿಸಿ ಅಂತಾರಲ್ಲ, ಕಂದಾಯನ ಕಟ್ಟಿ ಅಂತ PDO ಅವರು ಮನವರಿಕೆ ಮಾಡ್ಕೊಡ್ತಾರೆ. ಕಂದಾಯ ಕಟ್ಟಿ, ನೀವು ಹೇಳಿದ ಕೆಲಸ ಮಾಡೋಕ್ಕೆ ನಿಮ್ಮ ಮನೆ ಮುಂದೆ ನೀನು ಕಂದಾಯ ಕಟ್ಟಿದ್ರೆ ನೀನು ಗತ್ತ ಕೇಳ್ಬೋದು. ನೀನು ನಮ್ಮ ಮನೆ ಮುಂದೆ ಬಲ್ಪಿಲ್ಲ ಹಾಕ್ಸು, ನಮ್ಮ ಮನೆಗೆ ನೀರು ಬರ್ತಾ ಇಲ್ಲ ಮಾಡು, ಪೈಪ್ ಹೊಡೆದಾಗಿದೆ ಹಾಕ್ಸು, ಚರಂಡಿ ಕ್ಲೀನ್ ಮಾಡಿಸು ಅಂತ ನೀನು ಬಂದು ಖುದ್ದೆ ಕೇಳ್ಬೋದು. ನೀನು ಕಂದಾಯನ ಯಾವುದೇ ರೀತಿ ಗೌರ್ಮೆಂಟ್ಗೆ ಕಂದಾಯನ ಕಟ್ಟಬೇಕು.
ಹೌದು.
ಕಂದಾಯ ನಾವು ಎಷ್ಟು ಕಟ್ತೀವಿ ತೆರಿಗೆನ ಅಷ್ಟು ಅನುದಾನಗಳನ್ನ ಗೌರ್ಮೆಂಟ್ ಕೊಡುತ್ತೆ. ಕಟ್ಟಿ ಅಂತ ಮನವರಿಕೆ ಮಾಡ್ಕೊಡ್ತಾರೆ, ಕಟ್ತಾರೆ, ಇನ್ವಾಲ್ವ್ ಕಟ್ತಾರೆ ಬಂದು ಜನ. ಸ್ವಲ್ಪ ಜನ ಬಡ ಕುಟುಂಬಗಳು ಮಾತ್ರ ಕಟ್ಟಲ್ಲ ಅಷ್ಟೇ. ಅಂದರೆ ಒಂದು 2 ವರ್ಷ 3 ವರ್ಷ ಪೆಂಡಿಂಗ್ ಮಡಿಕೊಬಿಟ್ಟಿರ್ತಾರೆ, ಅವಾಗ ಕಟ್ತಾರೆ.
ಅಂದರೆ ನಾವು ಸಾರ್ವಜನಿಕರಿಗಾಗಿ ನಮ್ಮ ಜವಾಬ್ದಾರಿನ ಸರಿಯಾಗಿ ನಿರ್ವಹಿಸಿದ್ರೆ ನಮ್ಮ ಹಕ್ಕನ್ನ ಕೇಳೋ ಅಂತ ಛಲ ನಮ್ಮಲ್ಲಿ ಇರುತ್ತೆ.
ಹ್ಞೂ ಹಾಂ ಇರುತ್ತೆ ಸರ್.
ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಸಹ ಸಾರ್ವಜನಿಕರು ತಮ್ಮ ಕರ್ತವ್ಯವನ್ನು ಸರಿಯಾದ ನಿಟ್ಟಿನಲ್ಲಿ ನಿರ್ವಹಿಸಬೇಕು ಅಂತ ಹೇಳ್ತಾ ಇದ್ದೀರಾ ಸರ್.
ಹ್ಞೂ
ಅದೇ ರೀತಿ ಈಗ ಪ್ರಸ್ತುತ ತಾವು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಕಳೆದ 3 ವರ್ಷಗಳಿಂದ ಕರ್ತವ್ಯವನ್ನು ನಿರ್ವಹಿಸ್ತಾ ಬರ್ತಾ ಇದ್ದಾರೆ. ಹಲವಾರು ಕೆಲಸ ಕಾರ್ಯಗಳನ್ನು ಗ್ರಾಮದಲ್ಲಿ ಜರುಗಿಸ್ತಾ ಬರ್ತಾ ಇದ್ದಾರೆ. ಈಗ ಮುಂದೆ ಉಳಿದಿರುವಂಥ ಇನ್ನು 2 ವರ್ಷದಲ್ಲಾಗಿರ್ಬೋದು ಅಥವಾ ಮುಂದೆ ಬರುವಂಥ ದಿನಗಳಲ್ಲಾಗಿರ್ಬೋದು, ಒಬ್ಬ ಸದಸ್ಯರಾಗಿರ್ಬೋದು ಅಥವಾ ಗ್ರಾಮದ ಮುಖಂಡರಾಗಿಯೋ ತಮ್ಮ ಗ್ರಾಮದ ಅಭಿವೃದ್ಧಿನಲ್ಲಿ ತಾವು ಮುಂದೆ ಏನೆಲ್ಲ ಯೋಜನೆಗಳನ್ನ ಹಾಕೊಂಡಿದ್ದೀರಾ, ಆ ಯೋಜನೆಗಳು ಸಫಲ ಆಗೋ ನಿಟ್ಟಿನಲ್ಲಿ ಸಾರ್ವಜನಿಕರಿಂದ ಯಾವ ರೀತಿ ಸಹಕಾರವನ್ನು ಬಯಸ್ತೀರಾ?
ಸರ್, ನನಗೆ ಯಾವುದೇ ರೀತಿ ರಾಜಕೀಯ ಹಿನ್ನೆಲೆ ಇಲ್ಲ. ನಾನು ಮೊದಲು ಒಂದು ಆಟೋ ಡ್ರೈವರ್, ನಾನು ಆಟೋ ಓಡಿಸ್ತಾ ಇದ್ದೆ. ನನ್ನ ಎಜುಕೇಷನ್ SSLC ಆಗಿದೆ, ಆಟೋ ಓಡಿಸ್ತಾ ಇದ್ದೆ. ಹಿಂಗೆ ನಮ್ಮ ಯುವಕರಿರ್ಬೋದು, ನನ್ನ ಜೊತೆ ಇರೋ ಜನಗಳಿರ್ಬೋದು, ಅವರು ಬಂದು ನನ್ನನ್ನು ಕೇಳ್ಕೊಂಡ್ರು, ನೀನು ಪಂಚಾಯತಿಗೆ ನಿಂತ್ಕೋ, ನಿನ್ನ ಗೆಲ್ಸೋ ಜವಾಬ್ದಾರಿ ನಮ್ಮದು ಅಂತ. ಅದೇ ರೀತಿ ನಡ್ಕೊಂಡಿದ್ದಾರೆ. ಅವ್ರು ನಿಲ್ಲಿಸಿ ಗೆಲ್ಲಿಸ್ಬೇಕಾದ್ರೆ ನಿಮ್ಗೆ ಅವ್ರಿಗೆ ಆಶ್ವಾಸನೆ ಕೊಟ್ಟಿದೆ, ನಿನ್ಗೆ ಅದು ಮಾಡ್ಕೊಡ್ತೀನಿ, ನಿನ್ಗೆ ಅದು ಇದು ಮಾಡ್ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟು ಎಲ್ಲನೂ ಬಗೆಹರಿಸೋಕ್ಕಾಗಲ್ಲ. ನನ್ನ ಕೈಲಿ ಎಷ್ಟಾಗ್ತಾ ಇದೆ ಅಷ್ಟು ಪ್ರಾಮಾಣಿಕವಾಗಿ ಮಾಡ್ಕೊ ಹೋಗ್ತಾ ಇದ್ದೀನಿ. ಊರಿನ ಸಮಸ್ಯೆಗಳಿರ್ಬೋದು, ಒಂದು ಸಾವು ನೋವುಗಳಿರ್ಬೋದು, ಒಂದು ಹಬ್ಬ ಹರಿದಿನಗಳಿರ್ಬೋದು, ಎಲ್ಲದಕ್ಕೂ ಭಾಗವಹಿಸ್ಕೊಂಡು ಮುಂದೆ ನಿಂತ್ಕೊಂಡು ಸ್ಕೂಲ್ ಫಂಕ್ಷನ್ಗಳಿರ್ಬೋದು, ಎಲ್ಲ ರೀತಿ ನಡ್ಸ್ಕೊ ಹೋಗ್ತಾ ಇದ್ದೀನಿ. ಮತ್ತು ಒಂದು ವಿಧವಾ ವೇತನ ಇರ್ಬೋದು, ಇಂದಿರಾ ಆವಾಸ್ ಯೋಜನೆ ಇರ್ಬೋದು, ಜನಗಳಕ್ಕ ನಾನೇ ಹೋಗಿ ಖುದ್ದ ನಿಂತು ಮಾಡಿಸಿ ಅವ್ರ ಹತ್ರ ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ ಮಾಡ್ದೇ ನಾನೇ ಮಾಡಿಸ್ಕೊಡ್ತಾಯಿದ್ದೀನಿ. ಮತ್ತು ಈಗ ನರೇಗಾ ಯೋಜನೆಗಳು ಆಲ್ಮೋಸ್ಟ್ ಮಾಡಿಸ್ಕೊಡ್ತಾ ಇದ್ದೀನಿ ಸರ್ ನಾನು. ಜನಗಳ ಸಪೋರ್ಟ್ ಇದೆ ಸರ್. ನಾವು ಮಾಡಬೇಕು ಅಂದ್ಕೊಂಡಿದ್ವಿ, ಇನ್ನೂ ಮಾಡಬೇಕು. ಈಗ ನೀವು ಹೇಳ್ದಂಗೆ ರಸ್ತೆ ಸಮಸ್ಯೆಗಳು ಇದೆ, ಒಂದು ಅರ್ಜಿ ಬರ್ತವೆ, ಅರ್ಜಿ ಬಂದಾಗ ಅವ್ರನ್ನ ಹೋಗಿ ಮಾತಾಡಿಸಿ, ಈಗ ನಿಮ್ಮ ಜಮೀನು ಒಂದು ರಸ್ತೆ ಬೇಕು ಅಂದರೆ ಅವನು ಆಪೋಸಿಟ್ ಇರ್ತಾನೆ, ಅವನ್ನ ಕುಣಿಸಿ ಮಾತಾಡಿಸಿ ಮಾಡೋ ನಿಟ್ಟಲ್ಲಿ ಮಾಡ್ಕೊ ಹೋಗ್ತಾ ಇದ್ದೀವಿ. ಮತ್ತು ಇನ್ನೂ 2 ವರ್ಷ ಇದೆ, ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಪ್ರಯತ್ನ ಮೀರಿ ಮಾಡ್ತೀವಿ. ಸಾರ್ವಜನಿಕರ ಒಳ್ಳೆಯ ರೆಸ್ಪಾನ್ಸ್ ಇದೆ, ಮಾಡ್ಕೊ ಹೋಗ್ತೀವಿ ಸರ್. ಮತ್ತು ಯುವಕರಾದರೂ ಅಷ್ಟೇ, ಯಾವುದೇ ಒಂದು ಫಂಕ್ಷನಲ್ಲಿ ನಾವು ಅವ್ರು ಹೇಳೋದಕ್ಕೆ ನಾವು ಭಾಗವಹಿಸ್ತೀವಿ, ನಾವು ಹೇಳೋದಕ್ಕೆ ಅವರು ಕೂಡ ನಿಂತ್ಕೊಂಡು ಎಲ್ಲ ಕೆಲಸ ಕಾರ್ಯ ನೀಟಾಗಿ ಮಾಡಿಕೊಡ್ತಾ ಇದ್ದಾರೆ.
ಭಾಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನು ತಮ್ಮ ಸವ್ವೆ ಗ್ರಾಮದ ಕುರಿತು ಆಗಿರ್ಬೋದು, ಪ್ರಸ್ತುತ ಅಲ್ಲಿನ ಸ್ಥಿತಿಗತಿ ಮತ್ತು ಅಭಿವೃದ್ಧಿ ಕುರಿತು ಹಲವಾರು ವಿಚಾರಗಳನ್ನು ತಮ್ಮ ಮಾಹಿತಿಯೊಂದಿಗೆ ನಮ್ಮ ಜೊತೆ ಹಂಚ್ಕೊಳ್ತಾ ಬಂದ್ರಿ. ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದೀವಿ ಸರ್. ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಾ ಇರುವಂಥ ನಮ್ಮ Janadhwani ಕೇಳುಗರಿಗಾಗಿರ್ಬೋದು ಅಥವಾ ತಾಲೂಕಿನ ಸಾರ್ವಜನಿಕರಿಗೆ ಒಟ್ಟಾರೆಯಾಗಿ ಒಂದು ಪಂಚಾಯತಿ ಅಭಿವೃದ್ಧಿ ಆಗೋ ನಿಟ್ಟಿನಲ್ಲಿ ಆಗಿರ್ಬೋದು, ಒಂದು ಗ್ರಾಮ ಅಭಿವೃದ್ಧಿ ಆಗೋ ನಿಟ್ಟಿನಲ್ಲಿ ಆಗಿರ್ಬೋದು, ತಾವೇನು ಸಲಹೆ ಕೊಡೋಕೆ ಇಷ್ಟಪಡ್ತೀರಾ ಸರ್ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾಗಿ?
ಸೊ ನಮ್ಮದು ಪಂಚಾಯತಿ ಒಂದು ಸ್ಥಳೀಯ ಸರ್ಕಾರ.
ಹೌದು.
ನಾವು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು. ಆದ್ದರಿಂದ ನಮ್ಮ Janadhwani ಕೇಳುಗರಿಗೆಲ್ಲ ಮತ್ತು ನಮ್ಮ ಕೋಟೆ ತಾಲೂಕಿನ ಜನತೆಗಳನ್ನ ಹೇಳೋದೇನೆಂದರೆ, ನಾವು ಮನಸ್ಸು ಮಾಡಿದ್ರೆ ಏನಾರ ಮಾಡ್ಬೋದು. ನಮ್ಮದು ಒಂದು ಸ್ಥಳೀಯ ಸರ್ಕಾರ. ಆದ್ದರಿಂದ ನಾವು ಖುದ್ದಾಗಿ ನಿಂತ್ಕೊಂಡು ಕೆಲಸ ಮಾಡಿದ್ರೆ ಒಳ್ಳೆ ರೀತಿ ಕೆಲಸಗಳಾಗ್ತವೆ. ಮಾಡಿಸಿ ಜನಗಳಿಗೆ ಮತ್ತು ಕಟ್ಟ ಕಡೆಯ ವ್ಯಕ್ತಿಗೆ ಅನುದಾನಗಳು ತಲುಪೋಂಗೆ ಮಾಡಿ, ಅತಿ ಬಡ ಕುಟುಂಬಗಳು ಯಾವಿದ್ದಾವೆ ಅವನ್ನ ನೋಡಿ ನಾವು ಮುಂದೆ ನಿಂತು ಶಾಸಕರಾಗ್ಬೋದು, ಇನ್ನೊಂದು ಆಗ್ಬೋದು, DPಲ್ ಆಗ್ಬೋದು, ZPಲ್ ಆಗ್ಬೋದು, ಅವ್ರಿಗೆ ಈ ರೀತಿ ಇದೆ, ಅವ್ರ ಕುಟುಂಬ ಪರಿಸ್ಥಿತಿ ಈ ರೀತಿ ಇದೆ ಅಂತ ಅವ್ರಿಗೆ ಅನುದಾನಗಳನ್ನ ತಲುಪಿಸೋ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ನಾನು Janadhwani ಕಾರ್ಯಕ್ರಮದ ಮುಖಾಂತರ ನಿಮ್ಮೆಲ್ಲರೂ ಕೇಳ್ಕೊತಾ ಇದ್ದೀನಿ. ಸಾರ್ವಜನಿಕರಿಗೂ ಅಷ್ಟೇ, ಸಾರ್ವಜನಿಕರು ನಮ್ಮ ಜೊತೆ ರೆಸ್ಪಾನ್ಸ್ ಚೆನ್ನಾಗಿ ಕೊಟ್ಟರು ನಿಂತ್ಕೊಂಡು ನಾವು ಪಕ್ಕದಲ್ಲಿ ಇರ್ತೀವಿ. ಅವ್ರಿಗೆ ಎದ್ದರೆ MLA ಅವ್ರು ಸಿಗಲ್ಲ, MP ಸಿಗಲ್ಲ, ನಾವು ಇರ್ತೀವಿ. ನಮ್ಮ ಜೊತೆ ಸಹಕಾರದಿಂದ ನಡ್ಕೊಂಡು ಒಳ್ಳೆ ರೀತಿ ಕೆಲಸಗಳನ್ನ ಮಾಡಿಸ್ಕೊಳ್ಳಿ. ನೀವು ಇರೋರೇ ಕೇಳಬಾರ್ದು, ನಮಗೆ ಬೇಕು ಅನ್ಬಾರ್ದು, ಅವ್ರನ್ನೇ ಬಂದು ಮಾತಾಡಬೇಕು. ಇಂಥವ್ರಿಗೆಲ್ಲ ಕೊಡಿ ಅಂತ ಸಾರ್ವಜನಿಕರು ಕೇಳಬೇಕು ಅಂತ ನಾನು ಕೇಳ್ಕೊತಾ ನಮ್ಮ Janadhwani ಕಾರ್ಯಕ್ರಮದ ಮುಖಾಂತರ ನಿಮಗೆಲ್ಲರಿಗೂ ವಂದನೆಗಳು.
ಬಹಳ ಸಂತೋಷ ಸರ್. ಇಷ್ಟೊತ್ತು ನಮ್ಮ ನಮ್ಮೂರು ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಪ್ರಸ್ತುತ ನಮ್ಮ H D Kote ತಾಲೂಕಿನ ಸವ್ವೆ ಗ್ರಾಮ ಪಂಚಾಯಿತಿಯ ಸವ್ವೆ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಕಳೆದ 3 ವರ್ಷಗಳಿಂದ ಕರ್ತವ್ಯವನ್ನು ನಿರ್ವಹಿಸ್ತಿರುವಂಥ ಅನುಭವ ಆಗಿರ್ಬೋದು, ತಮ್ಮ ಗ್ರಾಮದ ಅಂಕಿಅಂಶ, ಅಲ್ಲಿ ಪ್ರಸ್ತುತವಾಗಿ ಸಾರ್ವಜನಿಕರಿಗೆ ಸಿಗ್ತಿರುವಂಥ ಮೂಲಭೂತ ಸೌಕರ್ಯಗಳು, ಸೌಲಭ್ಯಗಳು, ಅದರ ವಿವರ ಕುರಿತು, ಅದರ ನಿರ್ವಹಣೆ ಕುರಿತು, ಮತ್ತು ಪ್ರಸ್ತುತವಾಗಿ ಏನೆಲ್ಲ ಗ್ರಾಮದಲ್ಲಿ ಸಮಸ್ಯೆಗಳು ಕಾಡ್ತಾ ಇದೆ, ಆ ಸಮಸ್ಯೆಯನ್ನು ಬಗೆಹರಿಸೋ ನಿಟ್ಟಿನಲ್ಲಾಗಿರ್ಬೋದು, ಗ್ರಾಮದ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಾಗಿರ್ಬೋದು, ಏನೆಲ್ಲ ಮುಂದೆ ಯೋಜನೆಗಳನ್ನ ರೂಪಿಸ್ಕೊಂಡಿದ್ದೀರಾ, ಅದು ಸಫಲ ಆಗೋ ನಿಟ್ಟಿನಲ್ಲಿ ಸಾರ್ವಜನಿಕರು ಯಾವ ರೀತಿ ಎಲ್ಲ ತಮ್ಮ ಜೊತೆ ಸಹಕಾರದಿಂದ ಕೈ ಜೋಡಿಸಬೇಕಾಗಿದೆ, ಒಟ್ಟಾರೆಯಾಗಿ ಒಂದು ಗ್ರಾಮ ಅಥವಾ ಒಂದು ಪಂಚಾಯತಿ ಅಭಿವೃದ್ಧಿ ಆಗೋ ನಿಟ್ಟಿನಲ್ಲಿ ಸದಸ್ಯರು ಹಾಗೂ ಸಾರ್ವಜನಿಕರ ಪ್ರಮುಖ ಪಾತ್ರ ಕುರಿತು ಹಲವಾರು ವಿಚಾರಗಳನ್ನು ತಮ್ಮ ಅನುಭವದೊಂದಿಗೆ ಒಂದಷ್ಟು ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕೇಳುಗರಿಗೆ ತಿಳಿಸ್ಕೊಡೋದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು sir.
Thank you sir.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ನಮ್ಮೂರು ಕಾರ್ಯಕ್ರಮದಲ್ಲಿ H D Kote ತಾಲೂಕಿನ ಸವ್ವೆ ಗ್ರಾಮ ಪಂಚಾಯಿತಿಯ ಸವ್ವೆ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀಯುತ ನಾಗರಾಜುರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ. ಇದಾಗಿತ್ತು ಇವತ್ತಿನ ನಮ್ಮ ನಮ್ಮೂರು ಕಾರ್ಯಕ್ರಮ. ಮತ್ತೆ ಮತ್ತೊಂದು ನಮ್ಮೂರು ಕಾರ್ಯಕ್ರಮದಲ್ಲಿ ಮತ್ತೊಂದು ಪಂಚಾಯಿತಿ ಅಥವಾ ಗ್ರಾಮದ ಕುರಿತು ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ನಮ್ಮೂರು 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 ನಮ್ಮೂರು.
ಗ್ರಾಮಗಳ ಸಮಸ್ಯೆಗಳನ್ನು ಗುರುತಿಸಿ ಆ ಸಮಸ್ಯೆಗಳನ್ನು ಸುಧಾರಿಸುವುದರ ಜೊತೆಗೆ
ಸಮುದಾಯದ ಜನತೆಗೆ ಸ್ಥಳೀಯ ಸರ್ಕಾರಗಳಿಂದ ದೊರೆಯುವ ಮೂಲಭೂತ ಸೌಕರ್ಯಗಳು, ಯೋಜನೆಗಳ ಬಗ್ಗೆ ಜಾಗೃತರನ್ನಾಗಿಸಿ
ವೈಯಕ್ತಿಕ ಮತ್ತು ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗುವ ಕಾರ್ಯಕ್ರಮವೇ ನಮ್ಮೂರು.
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.